ಹಲೋ ಎವ್ರಿಬಡಿ, ಎಲ್ರಿಗೂ ನಮಸ್ಕಾರ.
ಇದು ಆ್ಯಾವ್ರೇಜ್ ಹೆಂಗೆ ಲೆಕ್ಕ ಹಾಕಬೇಕು ಅಂದರೆ ಧಾರಣೆ ರೇಟು ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಇಲ್ಲ. ಏಕೆಂದರೆ ಇವಾಗ ಇದನ್ನು ಹಾಕಿರೋರು ಬೆಳೆದಿರೋರ ಸಂಖ್ಯೆ ಜಾಸ್ತಿ ಆಗಿದೆ. ಫಾಲು ಗಿಡ ಬರುತ್ತೆ, ಬಟ್ ಮಾರ್ಕೆಟಿಂಗ್ ಇಲ್ಲ, ಸಮಸ್ಯೆ ಕಣಪ್ಪ, ನೀನು ಫಿಗರ್ ಔಟ್ ಮಾಡ್ಕೊ ಅಂತ ಅಂದರು.
ಹ್ಞೂ ಹ್ಞೂ
ಯಾಕೆಂದರೆ ಹೊಸ್ದಾಗಿ ಮಾಡ್ತೀವಿ ಅಂತ ಬಂದವರು ಕಷ್ಟ, ಯಾಕೆಂದರೆ ಮಾರ್ಕೆಟ್ ಕಂಡೀಷನ್ ನೋಡಿದ್ದಾರೆ, ರೈತರೇನು ದಡ್ರಲ್ಲ. ಸಿ ಇದು ಆರೋಗ್ಯವಾಗಿ ತಿನ್ನುವಂಥ ಹಣ್ಣಿದು. ಆರೋಗ್ಯಕರವಾಗಿ ನಾವು ಏನಾದರೂ ಒಂದು ಪ್ಲೇಟ್ಲೆಟ್ಸ್ ಕೌಂಟ್ ಜಾಸ್ತಿ ಆಗಬೇಕು, ಇಲ್ಲ ಡಯಾಬಿಟೀಸ್ ಕಂಟ್ರೋಲ್ ಆಗಬೇಕು, ಅಥವಾ ಇನ್ನೊಂದು ಬಿ ಪಿ ಕಂಟ್ರೋಲ್ ಆಗಬೇಕು ಅಂತಂದಾಗ ಔಷಧಿ ಹೊಡಿಬೇಕು, ಅಲ್ಪ ಸ್ವಲ್ಪ ಔಷಧಿ ಹೊಡಿಬೇಕು. ನಾವು ಈಗ ಕೆಲವೊಬ್ರು ಹೇಳ್ತಾರೆ ಈ ಔಷಧಿನೇ ಹೊಡೆಯಲ್ಲ, ಏನೂ ಇಲ್ಲ ಇದಕ್ಕೆ ಅಂತೆಲ್ಲ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಹ್ಞೂ ಅಂದರೆ ನೀವು ಎ ಮಾರ್ಕೆಟಿಂಗ್ ಮಾಡ್ಬೇಕು ಫಸ್ಟ್ ಆಫ್ ಆಲು.
ಹೌದು ಹೌದು.
ನೀವು ಮಾರ್ಕೆಟಿಂಗ್ ಮಾಡಲಿಲ್ಲ ಅಂತ ನಿಮ್ಗೆ ಎರಡು ಲಕ್ಷನೂ ಬರಲ್ಲ. ಕೆಲವೊಬ್ರು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟಿರೋರು ನಾನು ನೋಡಿದ್ದೀನಿ.
ಅನಿಸಿಕೆ ಪ್ರಕಾರ ಹಾಕಿರೋ ಬಂಡವಾಳ ಎರಡು ವರ್ಷದಲ್ಲಿ ಬಂದ್ಬಿಡುತ್ತೆ.
ಒಂದು ಎರಡು ಎರಡರಿಂದ ಮೂರು ವರ್ಷ ಮ್ಯಾಕ್ಸಿಮಮ್ಮು, ಹದಿನೈದು ಇಪ್ಪತ್ತು ವರ್ಷ ತನಕ ಗಿಡ ಇರುತ್ತೆ.
ಹಾಂ ಹ್ಞೂ
ಬಟ್ ಇಳುವರಿ ಕೊಡೋದು ಸ್ಟೇಜು ಒಂಬತ್ತು ವರ್ಷಕ್ಕೆ ಮುಗ್ದೋಗ್ಬಿಡುತ್ತೆ. ಬಂಡವಾಳ ತುಂಬ ತಗೊಳುತ್ತೆ. ಒಂದು ಎಕರೆ ಮಾಡಬೇಕು ಅಂದರೆ ಐದರಿಂದ ಆರು ಲಕ್ಷ ಬೇಕು.
ಓ ಏನಂತಾರೆ, ವಿದ್ಯಾವಂತ ರೈತ ಅಂತ ಹೇಳ್ಬೋದು ನಾನು. ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಅಲ್ಲಿ ಇಲ್ಲಿ ತಿಳಿದು ಬೆಳೆದು ಮಾಡಿರೋದವರು, ಅಲ್ಲಿ ಇಲ್ಲಿ ಹೇಳೋ ಕತೆಗಳನ್ನ ಕೇಳಿ ಮಾಡಿಲ್ಲ ಅವರು. ಡೀಪಾಗಿ ಗ್ರೌಂಡ್ ಲೆವೆಲ್ ಇಳಿದು ವರ್ಕ್ ಮಾಡಿದ್ದಾರೆ. ಮೂವತ್ತು ಗುಂಟೆನಲ್ಲಿ ಮುಕ್ಕಾಲು ಎಕರೆನಲ್ಲಿ ಒಂದು ಬೆಳೆ ಫಸ್ಟ್ ಬಂದಾಗ ಹಣ ಎಷ್ಟು ಬಂತು?
ಹ್ಞೂ ಹ್ಞೂ ಹಾಂ ಮುಕ್ಕಾಲು ಎಕರೆಲ್ಲ. ಅದು
ಈ ಥರ ರೈತರು ತುಂಬ ಜನ ಬೆಳೀತಾ ಇರ್ತಾರೆ. ಸೊ ಈ ವಿಡಿಯೋ ಮುಖಾಂತರ ನಾನು ಇವ್ರ ನಂಬರ್ ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ರೈತರು ವಿಡಿಯೋ ಮಾಡೋದು ಅಂದರೆ ಏನೋ ಒಂದು ಉತ್ಸಾಹ, ರೈತರಿಗೆ ಏನಾದ್ರು ಒಂದು ಒಳ್ಳೇದಾಗಬೇಕು, ರೈತರಿಗೆ ಒಂದು ಮಾಹಿತಿ ಕೊಡಬೇಕು ಅಂದರೆ ನಮ್ಮ ನವೀನ್ ಪರ್ವದಲ್ಲಿ ನಾವು ಮುಂದಿರ್ತೀವಿ ಯಾವಾಗಲೂ. ಮತ್ತು ಎಂದಿನಂತೆ ಹಾಸನಕ್ಕೆ ಬಂದಾಗ ಇವತ್ತು ಒಂದು ಯುವ ರೈತನ ನೋಡಿದೆ ನಾನು. ತಾನು ಸಾಫ್ಟ್ವೇರ್ ಕೆಲಸದಲ್ಲಿದ್ದರೂ ಸಹ ತಂದೆ ತಾಯಿಯರ ಪೀಳಿಗೆಯಿಂದ ಬಂದಿರೋ ರೈತ ಪದ್ಧತಿ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಹೊಸತನವನ್ನು, ಅಂದರೆ ಈಗ ರೈತರೆಲ್ಲ ನಮ್ಮ ಹಾಸನದಲ್ಲಿ ಏನು ಅಂದರೆ ಜೋಳ ಬೆಳೆಯೋದು, ರಾಗಿ ಬೆಳೆಯೋದು, ಆಲೂಗೆಡ್ಡೆ ಬೆಳೆಯೋದು, ತರಕಾರಿ ಬೆಳೆಯೋದು ಕಾಮನ್ನು. ಸೊ ಈಗ ವಾಣಿಜ್ಯ ಬೆಳೆಗಳಾಗಿ ಗುರುತಿಸಿಕೊಂಡಿರುವಂಥ ಡ್ರ್ಯಾಗನ್ ಫ್ರೂಟ್ ಬೆಳೆ ನಾನು ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವೀಗ. ಈ ಡ್ರ್ಯಾಗನ್ ಫ್ರೂಟ್ ಬೆಳೆನ ಬೆಳೆದು ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ನಾನು ನೋಡ್ತಾ ಇರ್ತೀನಿ ಅವಾಗವಾಗ, ಬಟ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಬೇಕು. ಯಾಕಂದರೆ ನೈಜ ಮಾಹಿತಿ ತುಂಬ ಮುಖ್ಯ. ಎಷ್ಟೋ ಜನ ರೈತರಲ್ಲೇ ಒಂದು ಊಹಾಪೋಹಗಳನ್ನ ಹುಟ್ಟಿಸಿದ್ದಾರೆ, ಅಷ್ಟು ಲಕ್ಷ ಬರುತ್ತೆ, ಇಷ್ಟು ಲಕ್ಷ ಬರುತ್ತೆ, ಇಷ್ಟು ಲಕ್ಷ ಖರ್ಚಾಗ್ಬಿಡುತ್ತೆ, ಇಷ್ಟು ಕಷ್ಟ, ಯಾವ ಥರ, ಇದ್ರ ಬಗ್ಗೆ ಪೂರ್ತಿ ಮಾಹಿತಿನ ನಾವು ಕೇಳಿ ತಿಳ್ಕೊಳ್ಳೋಣ ಇವತ್ತು. ನಾನು ತೋಟದಲ್ಲೇ ಇದ್ದೀನಿ. ಇದು ಇದು ಎರಡನೇ ಬೆಳೆ ಇವ್ರದ್ದು. ಒಂದು ಬೆಳೆ ಬೆಳೆದಿರೋದ್ರಿಂದ ಅನುಭವ ಇನ್ನೂ ತುಂಬಾ ಇರುತ್ತೆ. ಇವರು ಸರಿಸುಮಾರು ಒಂದು ಮೂವತ್ತು ಗುಂಟೆನಲ್ಲಿ ಬೆಳೆದಿದ್ದಾರೆ. ಇದು ಅಂಬ್ರೆಲಾ ಸಿಸ್ಟಮ್ ಇದು ಈಗ ಮಾಡಿರೋದು ಇವರು. ಸೊ ಪೂರ್ತಿ ಮಾಹಿತಿನ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಚೇತನ್ ಅವರೇ ನಮಸ್ಕಾರ, ನವೀನ್ ಪರ್ವಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ನಮಸ್ಕಾರ.
ಈ ಒಂದು ಹಾಕೊಳ್ಳಿ ಇದನ್ನ.
ಹಾಂ ಹಾಂ ಕೊಡಿ ಕೊಡಿ.
ಸೊ ಚೇತನ್ ಅವರೇ ನೋಡ್ತಾ ಇದ್ದೀರಾ, ನಿಂತ್ಕೊಂಡಿದ್ದಾರೆ ಇಲ್ಲಿ. ಸಿಟಿ ಬಾಯಿನೂ ಅಲ್ಲ, ಈ ಕಡೆ ಹಳ್ಳಿ ಬಾಯಿನೂ ಅಲ್ಲ, ಒಂಥರ ಮಿಡ್ ರೇಂಜಲ್ಲಿ ಕಾಣಿಸ್ತಾ ಇದ್ದಾರೆ ಅವರು. ಒಂದು ಪರಿಶ್ರಮ ಅವ್ರದ್ದು. ತೋಟ ನೋಡಿದಾಗಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ಇದು ಎರಡನೇ ಬೆಳೆ ಅಂತ ಹೇಳ್ತಾ ಇದ್ದೀರಾ.
Thank you. ಹೌದು
ನಮ್ಮ ರೈತರಿಗೆ ಒಂದು ಒಳ್ಳೆ ಮಾಹಿತಿ ತಿಳಿಸ್ಕೊಡ್ಬೇಕು ನೀವು.
ಹೌದು,
ಏನೇ ಒಂದು ಏನಿದೆ ಅದನ್ನು ಹೇಳ್ಬೇಕಷ್ಟೇ. ನಮ್ಮ ರೈತರಿಗೆ ತುಂಬ ಜನ ನಾವು ವ್ಯೂಸ್ಗೋಸ್ಕರ ಮಾಡ್ತಾ ಇಲ್ಲ, ಇನ್ನೊಂದಿಲ್ಲ, ರೈತರಿಗೆ ಒಳ್ಳೇದಾಗಬೇಕು ನನ್ನ ಉದ್ದೇಶ.
ಖಂಡಿತ ಹೇಳ ಖಂಡಿತ ಹೇಳೋಣ, ಖಂಡಿತ ಹೇಳೋಣ ಹೇಳೋಣ.
ಸೊ ಹಾಸನಕ್ಕೆ ಬಂದಿದ್ದೀವಿ, ನಿಮಗೋಸ್ಕರ ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತೀನಿ. Welcome back to Naveen Parva once again.
Thank you thank you so ನಮಸ್ತೆ ಎಲ್ಲರಿಗೂ.
ನನ್ನ ಹೆಸರು ಚೇತನ್ ಗೌಡ ಅಂತ. ಇದು ನಮ್ಮೂರು ಬಂದ್ಬಿಟ್ಟು ಕೌಶಿಕ್ ದಿರಿಹಳ್ಳಿ ಅಂತ, ಹಾಸನ ಜಿಲ್ಲೆ, ಶಾಂತಿಗ್ರಾಮ ಹೋಬಳಿ. ಇದು ನಮ್ಮ ತೋಟ. ಇದು ಎರಡನೇ ವರ್ಷದ ಡ್ರ್ಯಾಗನ್ ಫ್ರೂಟ್ ತೋಟ ನಾವು ಮಾಡಿರೋದು. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಸ್ಟಾರ್ಟ್ ಮಾಡಿದ್ದು ಈ ತೋಟನ. ಈಗ ಇದಕ್ಕೆ ಎರಡನೇ ವರ್ಷ ಆಗಿದೆ. ಈ ಎರಡನೇ ವರ್ಷದ ಬೆಳೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನೋಡ್ಬೋ ನೋಡ್ಬೋದು ನೀವು ಇಲ್ಲಿ ಹೂ.
ಈ ಹೂವು ಬಿಟ್ಟಿದೆಯಲ್ಲ, ಇದು ಹೂವು, ಇದು ಅಂದರೆ ಇನ್ನೆಷ್ಟು ದಿನಕ್ಕೆ ಹೂವು ಬಿಟ್ಟಾಗ ಬರೋದು ಇದು?
ಇದು ಟೋಟಲ್ ಫಾರ್ಟಿ ಫೈವ್ ಡೇಸು ಬಡ್ಡಿಂದ ಹೂವಾಗಿ ಕಾಯಾಗಿ ಈಚಾಗ್ಬಿಟ್ಟು ಹಣ್ಣಾಗಲಿಕ್ಕೆ ಒಂದು ಫಾರ್ಟಿ ಫೈವ್ ಡೇಸ್ ಆಗುತ್ತೆ.
ಹಾಂ
Forty five days fifty days average ತೊಗೋಬೇಕು. ಯಾಕೆಂದರೆ ಕೆಲವೊಂದು ಟೈಮು ಸಮ್ಮರಲ್ಲೂ ಜಾಸ್ತಿ ಆಗ್ಬೋದು, ಇದು ಅಥವಾ ಮಳೆ ಜಾಸ್ತಿ ಆದಾಗಲೂ ಓವರಾಲ್ ಆ್ಯಾವ್ರೇಜ್ ಒಂದು ಫಿಫ್ಟಿ ಡೇಸ್ ತೊಗೋಬೋದು. ಇದು ಹಣ್ಣಾಗಿ ಇದು ಈ ಥರ ಆಗಿದ್ದು ಈ ಥರ ಹಣ್ಣಾಗಿ ಇದು ಇದು ಕಾಯಿ ಸ್ಟೇಜ್ ಇದೆ ನೋಡಿರಿ. ಇದು ಇನ್ನೊಂದು twenty five days thirty days ಒಳಗಡೆ ಹಣ್ಣಾಗ್ಬಿಡುತ್ತೆ ಇದು.
ಹಾಂ ಹಾಂ
ಟೋಟಲ್ ಈಗ ಮೂವತ್ತು ಗುಂಟೆ, ಮುಕ್ಕಾಲು ಎಕರೆ ಲೆಕ್ಕ.
ಹಾಂ
ಅದರಲ್ಲಿ ಈಗ ಟೋಟಲ್ಲು ನಮಗೆ ಇನ್ನೂರ ಎಂಬತ್ತೈದು ಕಂಬ ಹಾಕಿದ್ದೀವಿ ನಾವು ಟೋಟಲ್. ಇದು ರಿಂಗ್ ಆ್ಯಂಡ್ ಪೋಲ್ ಸಿಸ್ಟಮ್ ಅಂತ ಅಂದ್ಬಿಟ್ಟು ಎಲ್ಲ ಕೆಲವೊಬ್ಬರು ಟ್ರೆಲ್ಲಿಸ್ ಅಂತ ಮಾಡ್ತಾರೆ. ಇದು ರಿಂಗ್ ಆ್ಯಂಡ್ ಪೋಲ್, ಎಲ್ಲಿ ಕಂಬಗಳು ಸಪ್ರೇಟ್ ಇದ್ದಾವೆ, ಒಂದೊಂದು ಕಂಬಕ್ಕೆ ನಾಲ್ಕು ಗಿಡ ಕೂರ್ತವೆ. ಇದೆಲ್ಲ ಕಾಮನ್ ಆಗಿಬಿಟ್ಟಿದೆ ಈಗೆಲ್ಲ ಡ್ರ್ಯಾಗನ್ ಫ್ರೂಟ್ ನೋಡ್ಕೊಂಡಿರೋರ್ಗೂ. ಕಾಮ್ ಸಾಮಾನ್ಯವಾಗಿ ಜ್ಞಾನ ಅಂದರೆ ಒಂದು ಕಂಬಕ್ಕೆ ನಾಲ್ಕು ಗಿಡ ನೆಟ್ಟಿರ್ತಾರೆ ಅಂತ. ಆ ನಾಲ್ಕು ಗಿಡ ಕಾಲಕ್ರಮೇಣ ಎರಡು ವರ್ಷ ಆದಮೇಲೆ ಈ ಥರ ಕೆನಪಿ ಆಗಿದೆ. ಆ ಕೆನಪಿನ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಕ ಕೆಲವೊಂದು ಬೇಡವಾದ ಈ ಸ್ಟೆಮ್ಸ್ಗಳನ್ನ ಕಟ್ ಮಾಡ್ತಾ ಹೋಗ್ಬೇಕಾಗ್ತದೆ.
ಸೊ ಈ ಥರ ಒಂದು ಥಾಟ್ ಹೆಂಗೆ ಬಂತು ನಿಮಗೆ, ಇದನ್ನೇ ಬೆಳಿಬೇಕು ಅಂತ?
ಅಂದರೆ ಏನಕ್ಕೆ ಆ ಥರ ಥಾಟ್ ಬಂತು ಅಂದರೆ, ನಮಗೆ ಅಲ್ಲಿ ನೀರು ವ್ಯವಸ್ಥೆ ಕಮ್ಮಿ ನಮ್ಮ ತೋಟದಲ್ಲಿ, ನೀರಿಲ್ಲ ನಮಗೆ ನೀರು. ಆಮೇಲೆ ನಾನು ಅದಕ್ಕೆ ನೀರು ಯಾವುದು ಕಮ್ಮಿ ತೊಗೊಳುತ್ತೆ ಆ ಬೆಳೆನ ನಾನು ಆಯ್ಕೆ ಮಾಡ್ಕೊಂಡಿದ್ದು. ಇದು ಅದೊಂದು ಇದು ಜಾಸ್ತಿ ಬೇಸಿಗೆಯಲ್ಲಿ ಏನೊಂದು ವಾರದಲ್ಲಿ ಎರಡು ಎರಡು ಅವರ್ ಮೂರು ಮೂರು ಅವರ್ ಬಿಡ್ತೀವಿ ನೀರನ್ನ ಅಷ್ಟೇ. ಬೇರೆ ಬೆಳೆಗೆಲ್ಲ ಹೋಲಿಸ್ಕೊಂಡ್ರೆ ಇದು ನೀರು ಕಮ್ಮಿ ತೊಗೊಳುತ್ತೆ. ಯಾಕೆ ಯಾಕೆಂದರೆ ಇದು ಕ್ಯಾಕ್ಟಸ್ ಜಾತಿಯಿಂದ ಸೇರೋದ್ರಿಂದ, ಕತ್ತಾಳೆ ಮತ್ತು ಪಾಪಸ್ಕಳ್ಳಿ ಅಂತ ಕರಿತೀವಲ್ಲ, ಆ ಜಾತಿಗೆ ಸೇರೋದ್ರಿಂದ ನೀರನ್ನ ಜಾಸ್ತಿ ಕೇಳಲ್ಲ. ನಮಗೆ ನೀರು ಸಮಸ್ಯೆ ಇರೋದ್ರಿಂದ ಈ ಬೆಳೆ ಆಯ್ಕೆ ಮಾಡಿ ಇದನ್ನು ನಾನು <clears throat> ಇದು ಅದೇ ಇದನ್ನು ಸ್ಟೆಮ್ಸೇ ತರಬೇಕು.
ಹಾಂ
ಈ ಇಶು ಒಂದು ಹನ್ನೊಂದು ಹನ್ನೊಂದು ಸೆಂಟಿಮೀಟ್ರ್ ಅಥವಾ ಅಲ್ಲ ಹನ್ನೊಂದು ಇಂಚು ಸೆ ಇದು ಕೊಡ್ತಾರೆ ಏನು ಸ್ಟೆಮ್ಸ. ಆ ಸ್ಟೆಮ್ಸಲ್ಲಿ ಒಂದು ಚಿಗುರು ಬಂದಿರುತ್ತೆ ಸಣ್ಣದಾಗಿ, ಇನ್ನೊಂದು ಸ್ಟೆಮ್ ಚಿಕ್ಕ ಚಿಕ್ಕ ಸ್ಟೆಮ್ ಬಂದಿರುತ್ತೆ. ಅದು ಟೋಟಲ್ಲು ನಾನು ಇದನ್ನು Tumakuru Indian Institute of Horticulture Research Centre ಅಂತ ಹಿರೇಹಳ್ಳಿ ಅಂತ, ಅದು ಆ ಊರ ಹೆಸರು ಹಿರೇಹಳ್ಳಿ ಅಂತ, ಆ ಅಲ್ಲಿಂದ ತಂದದ್ದು ಇದನ್ನು.
ಹಾಂ ಹಾಂ
ಅಲ್ಲಿ ಅವತ್ತಿನ ರೇಟು ಒಂದು ಅರವತ್ತು ರೂಪಾಯಿ ಏನೋ ಇತ್ತು ನಾನು ತಂದಾಗ ಒಂದು ಸಸಿಗೆ.
ಹ್ಞೂ
ಅಲ್ಲಿಂದ ತಂದದ್ದು ಈ ಸಸಿ. Twenty five months, one two years ಆಗಿ ಒನ್ ಮಂತ್ ಆಗಿದೆ.
ಹಾಂ
ಟ್ವೆಂಟಿ ಫೈವ್ ಮಂತ್ಸ್ ಕಂಪ್ಲೀಟೆಡ್ ಈಗ ನಮ್ಮ ತೋಟ.
ಟ್ವೆಂಟಿ ಫೈವ್ ಮಂತ್ಸಲ್ಲಿ ಎಷ್ಟು ಬೆಳೆ ತೆಗೆದ್ರಿ?
ಈಗ ಲಾಸ್ಟ್ ಇಯರಲ್ಲಿ ಒಂದು ಕ್ರಾಪ್ ಬಂತು. ಒಂದು ಕ್ರಾಪಲ್ಲಿ ಎರಡು ಟನ್ ಹಣ್ಣು ತೆಗೆದಿದ್ದೀನಿ.
ಹ್ಞೂ ಹ್ಞೂ
ಎರಡು ಟನ್ ಅಂತಲೇ ಎರಡು ಸಾವಿರ ಕೆ ಜಿ, ಎರಡು ಸಾವಿರ ಕೆ ಜಿ.
ಹ್ಞೂ
ಈ ವರ್ಷ ಅದ್ರದ್ದು ಎರಡು ಎರಡು ಪಟ್ಟು ಎಕ್ಸ್ಟ್ರಾ ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾಕೆಂದರೆ ಇದು ಎರಡನೇ ವರ್ಷ ಮೂರನೇ ವರ್ಷ ಜಾಸ್ತಿ ಕೊಡುತ್ತೆ ಈ ಗಿಡ.
ಇಲ್ಲಿ ನೋಡ್ಬೋದು, ಹೂವು ತುಂಬಾ ಬಿಟ್ಬಿಟ್ಟಿದೆ ಈ ಕಡೆ ಎಲ್ಲ.
ಹ್ಞೂ, ತುಂಬ ಬಿಡು ತುಂಬ ಕೊಡೋದು ಕೊಡುತ್ತೆ ಆ್ಯಕ್ಚುಲಿ. ಎರಡನೇ ವರ್ಷನೇ ಜಾಸ್ತಿ ಇದಕ್ಕೆ. ಯಾಕೆಂದರೆ ಕೆನಪಿ ಜಾಸ್ತಿ ಬರುತ್ತೆ, ಆಮೇಲೆ ಎಷ್ಟು ಸ್ಟೆಮ್ಸ್ಗಳು ಜಾಸ್ತಿ ಬರುತ್ತೆ, ಗೊಬ್ಬರ ಇನ್ನೂ ನೀಟಾಗಿ ಎಲ್ಲ ಕೊಟ್ಟರೆ ತುಂಬಾ ಬರುತ್ತೆ.
ಮೇಂಟೆನೆನ್ಸ್ ತುಂಬ ಕಮ್ಮಿ ಇದು ಅಂತ.
ಮೇಂಟೆನೆನ್ಸ್ ಕಮ್ಮಿ ಅಂತ.
ಹೌದು.
ಮೇಂಟೆನೆನ್ಸ್ ಅಂದರೆ ಅಷ್ಟೊಂದು ಕಮ್ಮಿ ಇಲ್ಲ ಅಂತ ಹೇಳಂಗಿಲ್ಲ ನಾವು.
ಹ್ಞೂ
ಈಗೇನಂದರೆ ಅದೊಂದು ತಪ್ಪು ಮಾಹಿತಿ ಕೊಟ್ಟಂಗಾಗುತ್ತೆ. ಮೇಂಟೆನೆನ್ಸ್ ಇದೆ, ಯಾವ ಥರ ಮೇಂಟೆನೆನ್ಸ್. ಈಗ ಆಲ್ಮೋಸ್ಟ್ ಒಂದು ಏಯ್ಟಿ ತೌಸಂಡ್ ಖರ್ಚಾಗಿದೆ ನನಗೆ.
ಹ್ಞೂ
ಈ ಔಷಧಿ ಹೊಡೆಯೋ ಮೆಷಿನೆಲ್ಲ ತಂದು ಔಷಧಿ ಹೊಡಿಬೇಕು, ಅಲ್ಪ ಸ್ವಲ್ಪ ಔಷಧಿ ಹೊಡಿಬೇಕು ನಾವು. ಈಗ ಕೆಲವೊಬ್ರು ಹೇಳ್ತಾರೆ ಈ ಔಷಧಿನೇ ಹೊಡೆಯಲ್ಲ, ಏನೂ ಇಲ್ಲ ಇದಕ್ಕೆ ಅಂತೆಲ್ಲ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಔಷಧಿ ಹೊಡೆಯೋ
ಉದ್ದೇಶ ಏನಂದರೆ ಈ ಹೂಗಳಿಗೆ ಸ್ವಲ್ಪ ಈ ಹುಳಗಳೆಲ್ಲ ಬಂದು ತಿಂತವೆ. ಈ ಹೂಗಳು ಅರಳಿದಾಗ ಒಳಗಡೆ ಹೋಗಿ ಸೇರಿಕೊಂಡು ತಿನ್ಲಿಕ್ಕೆ ಶುರು ಮಾಡ್ತವೆ, ಇಲ್ಲ ಹಣ್ಣನ್ನು ಕುಗ್ತವೆ, ಸಕಿಂಗ್ ಪೆಸ್ಟ್ ಅಂತೆಲ್ಲ ಬರ್ತವೆ. ಆ ಸ್ವಲ್ಪ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಸ್ಪ್ರೇ ಕೊಟ್ಟರೆ ಸಾಕು, ಅದು ಒಂದು. ಆಮೇಲೆ ಗಿ ಈ ಗಿಡ ಸಮ್ಮರಲ್ಲಿ ಸ್ವಲ್ಪ ಫಂಗಸ್ ಥರ ಆಗುತ್ತೆ. ಸಮ್ಮರಲ್ಲಿ ಅಂದರೆ ಎಕ್ಸ್ಟ್ರೀಮ್ ಸನ್ಲೈಟ್ ಆದಾಗ ಯು ವಿ ರೇಸ್ ಬರುತ್ತೆ ನೋಡ್ರಿ ಸನ್ಲೈಟ್ದು. ಆ ಯು ವಿ ರೇಸ್ ಬಂದಾಗ ತಡ್ಕೊಳ್ಳಲ್ಲ ಇದು ಗಿಡ.
ಇದೇ ಪೆಸ್ಟ ಹೊಡೆದಿರೋದಿಲ್ಲ, ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ಲ ಇದು?
ಅದು ವೈಟ್ ಕಲರು ಪೆ ಇದು ಪೆಸ್ಟಿಸೈಡ್ ಅಲ್ಲ ಅದು, ಅದು ಚೈನಾ ಕ್ಲೇ ಅಂತ ಅಂದ್ಬಿಟ್ಟು ಮಣ್ಣಿನ ಥರ.
ಹಾಂ,
ಅದೇನು ಮಾಡುತ್ತೆ, ಸನ್ಲೈಟ್ ಅಂತಾರೆ, ನಾವೀಗ ಸ್ಕಿನ್ ಮೇಲೆ ಪಾಂಡ್ಸ್ ಎಲ್ಲ ಹಾಕತ್ತೀವಿ ನೋಡ್ರಿ, ಆ ಥರ ಯಾವ ಥರ ಮೇಲ್ಗಡೆ ಒಂದು ಲೇಯರ್ ಹಾಕತ್ತೀವಿ.
ಇದು ಗಿಡನೇ ತಯಾರಿಸ್ಕೊಳ್ಳೋದು,
ಹ್ಞೂ, ಅದನ್ನು ಅಲ್ಲ ಅಲ್ಲ ಗಿಡ ತಯಾರಿಸಲ್ಲ, ನಾವು ಹೊಡಿಬೇಕು ಅದನ್ನ.
ಹೊಡಿಬೇಕದು. ಓಕೆ, ಹಾಂ, ಓಕೆ ಓಕೆ.
ಹ್ಞೂ, ಚೈನಾ ಕ್ಲೇ ಅದು, ಅದು ಔಷಧಿ ಅಲ್ಲ ಅದು. ಅದಕ್ಕೆ ಸ್ವಲ್ಪ ಫಂಗಿಸೈಡ್ ಹಾಕೊಬಿಟ್ಟು ಸ್ಪ್ರೇ ಕೊಡ್ತೀವಿ. ಅದು ಸಮ್ಮರಲ್ಲಿ ಮಾತ್ರ, ಕಾಯಿ ಇಲ್ದಿದ್ದಾಗ ನಾವು ಕೊಡ್ಬಾ ಕಾಯಿ ಇದ್ದಾಗ ಕೊಡೋಕೆ ಹೋಗ್ಬಾರ್ದು ಜಾಸ್ತಿ, ಯಾಕೆಂದರೆ
ಮೊದಲನೇ ಬೆಳೆ ತೆಗೆದ್ರಲ್ಲ ನೀವು, ಎಷ್ಟಾಯಿತು ಅಮೌಂಟ್, ಎಷ್ಟು ಬಂತು?
ಹೌದು ಅಂದರೆ ಇದು ಆ್ಯಾವ್ರೇಜ್ ಹೆಂಗೆ ಲೆಕ್ಕ ಹಾಕಬೇಕು ಅಂದರೆ ಧಾರಣೆ ರೇಟು ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಇಲ್ಲ. ಯಾಕೆಂದರೆ ಇವಾಗ ಇದನ್ನು ಹಾಕಿರೋರು ಬೆಳೆದಿರೋರ ಸಂಖ್ಯೆ ಜಾಸ್ತಿ ಆಗಿದೆ. ಒಂದು ಹೆಂಗೆ ಇದನ್ನು ಮಾರ್ಕೆಟಲ್ಲಿ ಜಾಸ್ತಿ ಸಪ್ಲೈ ಬಂದಾಗ ಆಬ್ವಿಯಸ್ಲಿ ನಮಗೆ ಕಮ್ಮಿ ಆಗಲೇಬೇಕಲ್ಲ, ಮಾರ್ಕೆಟಿಂಗಲ್ಲಿ ಪ್ರೈಸ್ ಜ ಕಮ್ಮಿ ಆಗಲೇಬೇಕಲ್ಲ.
ಕಮ್ಮಿ ಆಗುತ್ತೆ ರೇಟು. ಹೌದು.
ಅದೇ ಥರನೇ ಹೋದ ವರ್ಷ ನನಗೆ ಆ್ಯಾವ್ರೇಜಾಗಿ ಒಂದು ನೂರು ರೂಪಾಯಿ ಸಿಕ್ಕಿತ್ತು. ಇನ್ನು ಮುಂದಿನ ವರ್ಷ ಅದು ಹೆಂಗೆ ಹೋಗುತ್ತೆ ನೋಡಬೇಕು, ಈ ವರ್ಷ ಹೆಂಗೆ ಸಿಗುತ್ತೆ, ಮುಂದಿನ ವರ್ಷ ಹೆಂಗೆ ಸಿಗುತ್ತೆ ಅಂತ ನೋಡಬೇಕು. ಬಟ್ ಏನಂದರೆ ಜ ಯಾವುದನ್ನೇ ನಾನು ಹೇಳೋದು ಯಥೇಚ್ಛವಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಇದನ್ನೇ ಮಾಡ್ಕೊಂಡು ಜಾಸ್ತಿ ಮಾಡೋಕ್ಕೆ ಹೋದಾಗ ಪ್ರಾಬ್ಲಮ್ ಆಗುತ್ತೆ. ಇದರಲ್ಲೇ ಬೇರೆ ತಳಿ ಮಾಡ್ಬೋದು, ಅದ್ರ ಬಗ್ಗೆ ನಾವು ಇನ್ನೊಂದು ಸಂಚಿಕೆಯಲ್ಲಿ ಮಾತಾಡ್ಬೋದು. ಇದು ಈಗ ನಮ್ಮ ಹತ್ರ ಇರೋದು ಈಗ ಪಿಂಕ್ ವೆರೈಟಿ, ಮೇ ಒಳಗಡೆ ಪಿಂಕು ಹೊರಗಡೆನೂ ಪಿಂಕು.
ಇದರಲ್ಲಿ ಎಷ್ಟೊಂದು ಎರಡು ಮೂರು ವೆರೈಟಿ ಇದೆಯಾ?
ಇದರಲ್ಲಿ ಒಂದು ಐದಾರು ವೆರೈಟಿ ಇದೆ.
ಹಾಂ,
ಅಂದರೆ ಒಳಗಡೆನೇ ಅದ್ರ ಒಳಗಡೆ ಒಳಗಡೆ ಇನ್ನೂ ಬೇರೆ ಬೇರೆ ವೆಳೆ ವೆರೈಟಿ ಒಂದು ನೂರೈವತ್ತಿದ್ದಾವೆ.
ನಾನು ನೋಡಿರೋದು ಎರಡು ಥರ, ಒಂದು ಪಿಂಕು, ಒಂದು ವೈಟ್.
ವೈಟು ಒಳಗಡೆ ಫ್ಲೆಶ್ ಬಂದ್ಬಿಟ್ಟು ವೈಟ್ ಇರ್ತದಲ್ಲ, ಒಳಗಡೆ ಇನ್ನೊಂದು ಪಿಂಕ್ ಇರುತ್ತೆ, ಇನ್ನೊಂದು ರೆಡ್ ಇರ್ತದೆ, ಪರ್ಪಲ್ ಬೇರೆ ಇರ್ತದೆ, ಮೆಜೆಂಟಾ ಕಲರ್ ಅಂತ ಇನ್ನೊಂದು ಬರುತ್ತೆ.
ಹೌದು.
ಬಟ್ ಫೋಕಸ್ಸು ಏನಪ್ಪ ಅಂದರೆ ಇಲ್ಲಿ ಈಗ ಎಲ್ಲೋನು ಬಂದಿದೆ, ಯೆಲ್ಲೋ ಕಲರ್ದು ಹೊರಗಡೆ ಎಲ್ಲೋ ಇದೆ, ಒಳಗಡೆ ವೈಟ್ ಇರ್ತದೆ. ಸೊ ಅದೇ ಈಗ ನಮ್ಮದು ಈಗ ಸದ್ಯಕ್ಕೆ ಇದು ಪಿಂಕು.
ಹ್ಞೂ, ಒಂದು ಗಿಡಕ್ಕೆ ಎಷ್ಟು ಡಿಸ್ಟೆನ್ಸಲ್ಲಿ ಮಾಡಿದ್ದೀರಾ ನೀವು?
ನಂದು ಈಗ ಇದು ಸಾಲಿಂದ ಸಾಲಿಗೂ ಹತ್ತು ಹತ್ತಡಿ, ಹಾಂ, ಈ ಕಂಬದಿಂದ ಕಂಬಕ್ಕೂ ಹತ್ತಡಿ.
ಹತ್ತಡಿ.
So it is ten into ten.
ಹತ್ತಡಿ ಇರಬೇಕಾ ಇಲ್ಲಾಂದರೆ ಬೇರೆ ಏನಾರು ಸಜೆಸ್ಟ್ ಮಾಡ್ತೀರಾ ನಿಮ್ಮ ಅನುಭವದಲ್ಲಿ?
ಇದು ಆ್ಯಕ್ಚುಲಿ ಇದು ವೆರಿ ಗುಡ್ ಏನಪ್ಪ ಅಂದರೆ ಸ್ಪೇಸಿಂಗ್ ಇದು.
ಹಾಂ,
ಏನಕ್ಕೆ ಅಂದರೆ ಇದು ನಾವು ಇಲ್ಲಿ ಹಾರ್ವೆಸ್ಟ್ ಮಾಡಬೇಕಾದ್ರೆ ಇದು ನಮ್ಮ ಮುಳ್ಳುಗಳು, ಈ ಮುಳ್ಳುಗಳಿದಾವಲ್ಲ ತುಂಬ ಡೇಂಜರಸ್ಸು, ಒಡೆದೇ ಬಿಡ್ತವೆ. ಸೊ ನಮಗೆ ನೋಡ್ರಿ ಈಗ ಹತ್ತಡಿ ಹತ್ತಡಿ ಬಿಟ್ಟರು ಇದಕ್ಕೆ ಇದಕ್ಕೂ ಟಚ್ ಮಾಡ್ತಾಯಿದೆ ನೋಡ್ರಿ.
ಹೌದು.
ನಾವು ಆದಷ್ಟು ಹತ್ತಡಿ ಹತ್ತಡಿ ಇದ್ದರೆ ಬೆಸ್ಟು. ನೀವೇನಾದರೂ ಉಳಿಸ್ಬೇಕು ಮಧ್ಯದಲ್ಲಿ ಅಂತ ಅಂದರೆ ಹನ್ನೆರಡು ಅಡಿ ಇಂಟು ಹತ್ತಡಿ ಮಾಡ್ಕೋಬೋದು. ಸ್ಪೇಸ್ ಕೊಡಬೇಕು ಜಾಸ್ತಿ. ಕೆಲವೊಬ್ಬರು ಆರು ಅಡಿ ಏಳು ಅಡಿ ಮಾಡಿದ್ದಾರೆ ಸ್ಪೇಸ್ ಉಳ್ಸೋಕೆ ಹೋಗಿ, ಅದೇನಾಗಿದೆ ಉಳ್ಸೋಕೆ ಹೋಗ್ಬಿಟ್ಟು ಈ ಪಕ್ಕ ಪಕ್ಕದಲ್ಲೇ ಬಂದಿದೆ ಈ ಮುಳ್ಳುಗಳು, ಈ ಮುಳ್ಳುಗಳು ಹತ್ರ ಬಂದ್ಬಿಟ್ಟು ಹಣ್ಣು ಕುಯ್ಬೇಕಾದ್ರೆ ತೊಂದರೆ ಆಗುತ್ತೆ.
ಎಷ್ಟು ಬೆಳೆ ಇದು?
ಇದಕ್ಕೆ ಒಂದು ಒಂದು ನಾಲ್ಕರಿಂದ ಐದು ಬಾರಿ ಹೂಗಳು ಹರಡ್ತವೆ. ಇದು ನೋಡಿ, ಇದು ಎರಡನೇ ಒಂದನೇ ಬಾರಿ ಇದು ಹೂಗಳು. ಈ ಥರ ಹೂಗಳು ಈ ಮುಳ್ಳುಗಳಲ್ಲಿ ಎಲ್ಲಿ ಬೇಕಾದ್ರೂ ಬರ್ಬೋದು. ಆ ಥರ ಐದು ಬಾರಿ ಹೂಗಳು ಬರ್ತವೆ ಒಂದು ವರ್ಷದಲ್ಲಿ. ಐದು ಬಾರಿ ಅಂದರೆ ಒಂದೊಂದು ಐದು ತಿಂಗಳು, ಐದು ತಿಂಗಳು ಹೂಗಳು ಬರ್ತವೆ. ಆ ಹೂಗಳಲ್ಲಿ ಹೆಂಗೆ ಅಂದರೆ ಇದು ಡಿಪೆಂಡಿಂಗ್ ಆನ್ ವೆದರ್ ಕಂಡೀಷನ್ನು. ತುಂಬ ಯಥೇಚ್ಛವಾಗಿ ಮಳೆ ಬಂದರೂ ಹೂಗಳು ಬರಲ್ಲ ಒಂದೊಂದು ಟೈಮು. ಹೋದ ವರ್ಷ ಹಂಗೆ ಆಯಿತು ಆ್ಯಕ್ಚುಲಿ. ಆಗಸ್ಟ್ ಮೇಲೆ ತುಂಬ ಮಳೆ ಆಯ್ತು ನೋಡಿರಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ನಮಗೆ ಮಳೆ ಆಗಿರೋದ್ರಿಂದ ಸ್ವಲ್ಪ ಇಳುವರಿ ಕಮ್ಮಿ ಆಯಿತು. ಇಲ್ಲಾಂದರೆ ಒಂದು ಎರಡೂವರೆ ಟನ್ಗೆ ಹತ್ತತ್ರ ಹೋಗ್ತಿದ್ದೆ, ಅಲ್ಲಿಗೆ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಸ್ವಲ್ಪ ಅದೇ ಒಂಚೂರು ಮಿಸ್ ಆಯಿತು, ಒಂದು ಐನೂರು ಕೆ ಜಿ ನನಗೆ ಲಾಸ್ ಆಯಿತು ಹೋದ ವರ್ಷ.
ಮೂವತ್ತು ಗುಂಟೆನಲ್ಲಿ, ಮುಕ್ಕಾಲು ಎಕರೆನಲ್ಲಿ ಒಂದು ಬೆಳೆ ಫಸ್ಟ್ ಬಂದಾಗ ಹಣ ಎಷ್ಟು ಬಂತು?
ಹ್ಞೂ ಹ್ಞೂ ಹಾಂ ಮುಕ್ಕಾಲು ಎಕರೆಲ್ಲ ಅದೇ ನಾನು ಹಾಕಿದ್ರಲ್ಲಿ ನಾನು ಹೇಳಿದ್ನಲ್ಲ ಆವ್ರೇಜ್ ಅನ್ನಂಗೆ, ಆವ್ರೇಜ್ ನಾನು ಎರಡು ಟನ್ ಮಾರಿದ್ದೀನಿ.
ಹ್ಞೂ ಓಕೆ.
ಎರಡು ಟನ್ಗೆ ಆವ್ರೇಜು ನೂರು ರೂಪಾಯಿ, ಎರಡು ಲಕ್ಷ ಅಷ್ಟೇ.
ಹಾಂ ಹಾಂ
ನಾವೇನು ಇದು ಮಾಡಿದ್ವಿ ಅದರಲ್ಲಿ. ಮತ್ತು ಆ ಎರಡು ಲಕ್ಷದಲ್ಲಿ ಮತ್ತೆ ಎಂಬತ್ತು ಸಾವಿರ ನಾನೇ ಖರ್ಚು ಮಾಡೀನಿ ಇದಕ್ಕೆ.
ಹಾಂ ಹಾಂ
ಎಂಬತ್ತು ಸಾವಿರನೂ ಆಗುತ್ತೆ, ಒಂದು ಲಕ್ಷನೂ ಆಗುತ್ತೆ. ನಾವು ಹೆಂಗೆ ಖರ್ಚು ಮಾಡ್ತೀವಿ ಅದ್ರ ಮೇಲೆ ಮುಖ್ಯ. ಏನಂದರೆ ಗಿಡಗಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು, ನಾವು ಗೊಬ್ಬರನ ಚೆನ್ನಾಗಿ ತುಂಬಿಸ್ಬೇಕು ಇಲ್ಲಿಗೆ ತೋಟಕ್ಕೆ ಅಲ್ಲ ಈ ಗಿಡಗಳಿಗೆ. ನಾವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅವು ಹಂಗೆ ರಿಟರ್ನ್ಸ್ ಕೊಡ್ತವೆ. ಬಟ್ ಕಾಲ ಪೇಷನ್ಸ್ ಬೇಕು ನಮಗೆ ಅಷ್ಟೇ. ಪೇಷನ್ಸ್ ಇಲ್ಲ ಅಂದರೆ ಅದು ಬರೋಂಗಿಲ್ಲ. ಓ ನನ್ನ ದುಡ್ಡು ಆಯ್ತು ದುಡ್ಡು ಆಯ್ತು ಅಂತ ಹಂಗೆ ಮಾಡೋಂಗಿಲ್ಲ. ಸೊ ಸಮಯ ಬೇಕು ಅದಕ್ಕೇ ಸಮಯ.
ಕಟಾವೆಲ್ಲ ಯಾವ ಥರ ನೀವೇ ಮಾಡಿಕೊಡ್ತೀರಾ?
ಕಟಾವು ನಾವೇ, ನಾನೊಬ್ರನ್ನ ಆಳು ಕರ್ಕೊಬಂದು ಕಟಾವು ಮಾಡಬೇಕು, ಬೇರೆ ಡಿಪೆಂಡೆನ್ಸಿ ಆ ಥರ ಏನಿಲ್ಲ ಈ ಈ ಬೆಳೆನಲ್ಲಿ.
ಹ್ಞೂ ಹ್ಞೂ
ನೀವು ಜಾಸ್ತಿ ಮಾಡ್ಕೊಂಡಾಗ ಬೇಕಾಗುತ್ತೆ. ಈ ಒಂದು ಎಕರೆ, ಐದು ಎಕರೆ, ಆರು ಎಕರೆ ಮಾಡ್ಕೊಂಡಾಗ ಎಲ್ಲ ಏನಾಗುತ್ತೆ ಅವಾಗ ಬೇಕಾಗುತ್ತೆ. ಆಳುಗಳ ಮೇಲೆ ನೀವು ಡಿಪೆಂಡ್ ಆಗಬೇಕಾಗ್ತದೆ. ನಾವು ಈ ಥರ ಚಿಕ್ಕದಾಗಿ ಮಾಡ್ಕೊಂಡಿರೋದ್ರಿಂದ ನಮ್ಗೆ ಯಾರೂ ಬೇಕಾಗಲ್ಲ. ನಾವೇ ನಮ್ಮ ಮನೆಯವರೆಲ್ಲ ಸೇರ್ಕೊಂಡು ನಾವೇ ಕಟಾವು ಮಾಡಿಬಿಡ್ತೀವಿ. ಅದೊಂದು ಶಿಯರ್ಸ್ ಬರ್ತವೆ ಸಣ್ಣ ಪುಟ್ಟ ಕಟರ್ಸ್ಗಳು, ಅದು ಕಟ್ ಮಾಡ್ಕೊಂಡು ತಗೊಂಡೋಗಲ್ಲಿ ವೇ ಮಾಡ್ಕೊಂಡು ಬಾಕ್ಸ್ಗಳಿಡ್ತೀವಿ.
ಹ್ಞೂ
ಎ ಒನ್ ಗ್ರೇಡ್ ಬೇರೆ, ಎ ಗ್ರೇಡ್ ಬೇರೆ, ಬಿ ಗ್ರೇಡ್ ಬೇರೆ, ಸಿ ಗ್ರೇಡ್ ಸೈಜ್ ಮೇಲೆ ಹೋಗುತ್ತೆ.
ಗ್ರೇಡಿಂಗ್ ಏನು ಸೈಜ್ ಮೇಲೆ ಹೋಗುತ್ತಾ?
ಈಗ ನಾನು ಮುನ್ನೂರು ಗ್ರಾಮಿಂದ ಐನೂರು ಗ್ರಾಮು ಎ ಒನ್ ಗ್ರೇಡ್ ಅಂತ, ಅದು ಟಾಪ್ ಕ್ವಾಲಿಟಿ ಹಣ್ಣು, ಅಂದರೆ ಸೈಜ್ ಮೇಲೆ ಹೋಗ್ತದೆ. ಅದಾದಮೇಲೆ ಅದ್ರ ಕೆಳಗಡೆ ಇನ್ನೂರೈವತ್ತರಿಂದ ಮುನ್ನೂರು ಗ್ರಾಮು ಬಿ ಗ್ರೇಡು, ಆಮೇಲೆ ಸಿ ಗ್ರೇಡಿನ ಇನ್ನೂರೈವತ್ತು ಗ್ರಾಮ್ ಕೆಳಗಡೆ ಇರೋವೆಲ್ಲ ಸಿ ಗ್ರೇಡ್ಗೆ ಹಾಕ್ಬಿಟ್ಟು ನಾವು ಮಾರ್ಕೆಟಿಗೆ ಕಳಿಸ್ತೀವಿ.
ಹ್ಞೂ
ಅದ್ರ ಮೇಲ್ಗಡೆನೇ ಬಾಕ್ಸ್ ಮೇಲೆ ಬರ್ತೀವಿ ಈ ಯಾವ ಗ್ರೇಡು ಅಂತ ಅಂದ್ಬಿಟ್ಟು. ಅಲ್ಲಿ ಹೋಲ್ಸೇಲಲ್ಲಿ ಯಾರಿರ್ತಾರೆ ಅವ್ರಿಗೆ ಗೊತ್ತಾಗುತ್ತೆ ಈ ಗ್ರೇಡಿಗೆ ಇಷ್ಟು ಬೆಲೆ, ಈ ಗ್ರೇಡಿಗೆ ಇಷ್ಟು ಬೆಲೆ ಅಂತ ಅವ್ರು ನಿಗದಿ ಮಾಡಿರ್ತಾರೆ. ಅದನ್ನು ಅವತ್ತಿನ ಮಾರ್ಕೆಟ್ ಏನಿದೆ ಅಷ್ಟಕ್ಕೆ ಕೊಟ್ಬಿಟ್ಟು ಬರೋದು ಅಷ್ಟೇ.
ಮಾರ್ಕೆಟಿಂಗ್ ಯಾವ ಥರ? ಅವರೇ ಬಂದು ತೊಗೊಂಡು ಹೋಗ್ತಾರಾ, ನಾವು ಹೋಗಿ ಮಾರ್ಕೆಟಿಗೆ ಕೊಡಬೇಕಾ?
ಇದು ಹೆಂಗೆ ಅಂದರೆ ನಾನು ಮಾರ್ಕೆಟಿಂಗ್ನ ನಾನೇ ಲೋಕಲಾಗಿ ಕೊಡ್ತೀನಿ. ಇಲ್ಲಿ ನಮ್ಮ ಹಾಸನಲ್ಲಿ ಯಾವ್ಯಾವ ರೀಟೇಲ್ ಸ್ಟೋರ್ಸ್ ಅಂಗಡಿಗಳಿದ್ದಾವೆ ಅವಕ್ಕೆ ಹಣ್ಣು ಮಾರೋರಿಗಿದ್ದಾರಲ್ಲ ಅವರೇ ಹೋಗಿ, ನಾನೇ ಹೋಗಿ ಖುದ್ದಾಗಿ ಹೋಗಿ ಮಾತಾಡಿಸ್ಬಿಟ್ಟು ಅವತ್ತಿನ ಪ್ರೈಸ್ಗಳನ್ನ ಬೆಂಗಳೂರಿನಲ್ಲಿ ತಿಳ್ಕೊಂಡು, ಬೆಂಗಳೂರಲ್ಲಿ ನನಗೆ ಕಾಂಟ್ಯಾಕ್ಟ್ಸ್ಗಳಿದ್ದಾವೆ ಹಣ್ಣುಗಳೆಲ್ಲ ಅವತ್ತಿನ ಪ್ರೈಸ್ ಏನಿದೆ ಅದಕ್ಕೆ ತಕ್ಕನಾಗಿ ಟ್ರಾನ್ಸ್ಪೋರ್ಟೇಷನ್ನು ಎಷ್ಟು ಕಾಸ್ಟ್ ನೋಡ್ಕೊಂಡು ನಾನು ಇಲ್ಲಿ ಅದೇ ನಿಗದಿನ ನಾನೇ ಕೇಳ್ಕೊತೀನಿ.
ಹಣ್ಣು ಮಾರೋರು. ಹಾಂ, ಅಂದರೆ ಅಂದರೆ ಗೊತ್ತಾಯ್ತು ಗೊತ್ತಾಯ್ತು.
ಅವರ ನೆಗೋಷಿಯೇಟ್ ಮಾಡ್ಬೇಕು ನೀವು ಅಲ್ಲಿ ಹೋಗ್ಬಿಟ್ಟು.
ಅಂದರೆ ಇದೇನು ಇದು ವಿಷಯ ಅಂದರೆ ಬೆಳೆಯೋದು ದೊಡ್ಡದಲ್ಲ, ಮಾರೋದೇ ಇರೋದು ಕಷ್ಟ.
ಹ್ಞೂ ಮಾರದೇ ಇರೋದು ಕಷ್ಟ ಯಾವುದೇ ಬೆಳೆ. ಈಗ ಇದು ಹೆಂಗೆ ಅಂದರೆ ದಾಳಿಂಬೆ ಹ್ಞೂ ತಗೊಂಡೋಗ್ಬಿಡ್ತಾರೆ.
ಈಗ ಬೇರೆ ಬೆಳೆ ಹೆಚ್ಚು ಕಮ್ಮಿ ರೇಟು ಬಂದು ತೊಗೊಂಡೋಗ್ಬಿಡ್ತಾರೆ, ಹಾಳಾಗಲ್ಲ.
ನೀವು ದಾಳಿಂಬೆ ಅಥವಾ ಬೇರೆ ಯಾವುದೇ ಬೆಳೆ ಆದ್ರೂ ಅವರೇ ಮನೆ ಬಾಗಿಲಿಗೆ ಬಂದು ತಗೊಂಡೋಗ್ತಾರೆ.
ಇದರಲ್ಲಿ
ಯಾಕೆಂದರೆ ಇದು ಸಿಹಿ ಅಂಶ ಇರುವಂಥ ಬೆಳೆಯಲ್ಲಿ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಜಾಸ್ತಿ ಇರ್ತದೆ.
ಹಾಂ ಹೌದು ಹೌದು,
ಇದು ಸ್ವಲ್ಪ ಸಿಹಿ ಇಲ್ವಲ್ಲ ಹಣ್ಣಿನಲ್ಲಿ ಸಿಹಿ, ಇದು ಆರೋಗ್ಯವಾಗಿ ತಿನ್ನುವಂಥ ಹಣ್ಣಿದು. ಆರೋಗ್ಯಕರವಾಗಿ ನಾವು ಏನಾದರೂ ಒಂದು ಪ್ಲೇಟ್ಲೆಟ್ಸ್ ಕೌಂಟ್ ಜಾಸ್ತಿ ಆಗಬೇಕು, ಇಲ್ಲ ಡಯಾಬಿಟೀಸ್ ಕಂಟ್ರೋಲ್ ಆಗಬೇಕು, ಅಥವಾ ಇನ್ನೊಂದು ಬಿ ಪಿ ಕಂಟ್ರೋಲ್ ಆಗಬೇಕು ಅಂತ ಅಂದಾಗ ಸ್ವಲ್ಪ ವಿಟಮಿನ್ ಸಿ ಇರ್ತದಲ್ಲ, ಸೊ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಕರೀತಾರೆ, ಅದು ಇರ್ತದೆ ಇದರಲ್ಲಿ.
ಹೃದಯ ಕಾಯಿಲೆಗಳಿಗೂ ತುಂಬ ಒಳ್ಳೆಯದು.
ಹಾಂ ಹಾಂ ಹ್ಞೂ ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸಸ್ಗಳಿಗೆ ಒಳ್ಳೆಯದು. ಆ ಸಂಬಂಧಪಟ್ಟಂಗೆ ಇರುವಂಥ ಎಲ್ಲ ಅಂಶ ಇರೋದ್ರಿಂದ ಏನಾಗ್ತದೆ, ಸಿಹಿ ಇಲ್ಲ ಇದರಲ್ಲಿ, ಈ ಹಣ್ಣಲ್ಲಿ ಪರ್ಪಲಲ್ಲಿ. ಇಂಡಿಯನ್ ಕನ್ಸ್ಯೂಮರ್ ಮೈಂಡ್ಸೆಟ್ಟೇ ಬೇರೆ, ಸ್ವಲ್ಪ ಬಾಯಿಗೆ ರುಚಿ ಇರಬೇಕು, ರುಚಿ ಇದ್ದಾಗ ಅದಕ್ಕೆ ತಿಂತಾರೆ. ಅಂದರೆ ಕೆಲವೊಂದು ಮಂದಿ ಪಟ್ಟಣದ ಮಂದಿ ಜನಗಳು ಹುಡುಕ ಹುಡುಕ ಬರ್ತಾರೆ, ಅವ್ರಿಗೆ ಗೊತ್ತು ಇದ್ರ ಬಗ್ಗೆ, ಹಣ್ಣಿನಲ್ಲಿ ಏನೇನಿದೆ.
ಡೆಂಗ್ಯೂ ಬಂದಿರೋ ಎಲ್ಲರಿಗೂ ಗೊತ್ತು ಈ ಬೆಲೆ ವ್ಯಾಲ್ಯೂ.
ಹಾಂ ಹಾಂ ಗೊತ್ತು ಗೊತ್ತು. ಇದು ಮತ್ತು ಕಿವಿ ಬಗ್ಗೆ ಆಗ ಆಬ್ವಿಯಸ್ಲಿ ತಿಳ್ಕೊಂಡಿರ್ತಾರೆ, ಅವರು ಬಂದು ಹುಡುಕ ಬರ್ತಾರೆ.
ಪ್ಲೇಟ್ಲೆಟ್ಸ್ ಡೌನ್ ಆದಾಗ.
ಬಟ್ ಏನಂದರೆ ನೀವು ಡೆಂಗ್ಯೂ ಬಂದಾಗಲೇ ಬರೋದು ತಿನ್ನಬೇಕು ಅನ್ನಲ್ಲ, ವಾರದಲ್ಲಿ ಒಂದು ಸಲ ನಿಮ್ಮ ಫ್ಯಾಮಿಲಿಗೆ ನಿಮ್ಮ ಮಕ್ಕಳಿಗೆ ಒಂದು ಒಂದು ಸಲ ಕೊಡಿರಿ ವಾರದಲ್ಲಿ. ನಾನು ಹೇಳ್ತಾ ದಿನ ಕೊಡಿ ಅಂತ ಯಾವನೂ ಹೇಳಲ್ಲ. ಒಂದು ಹಣ್ಣು ನಿಮಗೆ ಆ್ಯಸ್ ಎ ಡಯಟ್, ಬೇರೆ ಹಣ್ಣಿನ ಜೊತೆ ಇದು ಒಂದು ಹಣ್ಣಿರಲಿ, ಅದನ್ನು ನಾನು ಸಜೆಸ್ಟ್ ಮಾಡಬಲ್ಲೆ.
ಮತ್ತು ಈಗ ಬೇರೆ ರೈತರು ಹೇಳ್ತಾರೆ ಅಷ್ಟು ಲಕ್ಷ ಬಂತು ಇಷ್ಟು ಲಕ್ಷ ಬಂತು, ಇದ್ರಾಗ ಏನು ಕೆಲಸ ಮಾಡೋಂಗಿಲ್ಲ, ಒಂದ್ಸಲ ಹಾಕಿ ಬಿಟ್ಬಿಟ್ರೆ ಸಾಕು.
ಅದು ಅದು ತಪ್ಪು, ಭಾಳ ತಪ್ಪು ಮಾಹಿತಿ. ಏನಂದರೆ ಸುಮ್ಮನೆ ಹಾಕ್ಬಿಟ್ಟು ಬಿಟ್ಟರೆ ಇಲ್ಲಿ ಯಾವುದು ಬರೋಂಗಿಲ್ಲ ಅಂತಾರೆ. ಈ ಕೆನಪಿ ಇನ್ನು ನನ್ನ ಆಡ್ಬೇಕು ನೋಡ್ಬೇಕು ನೀವು, ಇದು ಆಫ್ the screen ಬಂದು ನೋಡಿರಿ ಎಷ್ಟು ಕೆಲಸ ಇರ್ತದೆ ಅಂತ. ತುಂಬ ಕೆಲಸ ಇರ್ತದೆ. ಯಾಕೆಂದರೆ ಇಲ್ಲಿ ಕೆನಪಿನ ಇಲ್ಲಿ ಗಿಡ ಹಾಕಿದ ಮೇಲೆ ತಗೊಂಡೋಗಿ ಅಲ್ಲಿ ಮೇಲೆ ಬಿಡಬೇಕು, ಐದು ತಿಂಗಳು ಕಾಯ್ಬೇಕು ಅಲ್ಲಿಗೆ ಒಂದು ಗಿಡ ರಿಂಗ್ ಲೆವೆಲಿಗೆ ಬರಲಿಕ್ಕೆ. ಬಂದ ಮೇಲೆ ಅಲ್ಲಿ ಕೆನಪಿ ಮೇಂಟೈನ್ ಮಾಡಬೇಕು, ಇಲ್ಲ ಎದ್ವತ್ತದ್ವ ಹೆಂಗೆ ಬೇಕಂಗೆ ಬೆಳಿತವೆ. ಇಲ್ಲೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿರಿ, ಒಂದು ಇಲ್ಲಿ ಸನ್ಲೈಟ್ ಇಲ್ದಾಗೆ ಬರ್ರಿ, ಇಲ್ಲಿ ಮುಂದೆ ಬರ್ರಿ ಹೇಳ್ತೀನಿ. ಮೇಂಟೈನ್ ಆ ಕಡೆಗೆ ಬಂದು ನೋಡಿ, ಅಲ್ಲಿ ಒಂದು ರಿಂಗು ಹೆಂಗೆ ಇದಾಗಿದೆ, ಇಂಕ್ಲಿ ಇಂಕ್ಲೈನ್ ಆಗಿದೆ, ಬೆಂಡಾಗಿದೆ ನೋಡಿರಿ.
ಸನ್ಲೈಟ್ ಯಾವ ಕಡೆಗೆ ಆ ಕಡೆಗೆ ಬಂದ್ಬಿಡುತ್ತೆ, ಬೆಂಡಾಗಿದೆ. ಹೌದು ಹೌದು ಹೌದು.
ಇದು ಈ ಕಡೆಗೆ ಮಾತ್ರ ಬೆಳೆದಿದೆ, ಆ ಕಡೆಗೆ ಬೆಳೆದಿಲ್ಲ.
ಹಾಂ
ಯಾಕೆಂದರೆ ಇಲ್ಲಿ ಮರಗಳ ಶೇಡ್ ಇದೆ, ಆ ಶೇಡ್ ಇರೋದ್ರಿಂದ ಈ ಕಡೆಗೆ ಬೆಳೆದಿಲ್ಲ, ಆ ಕಡೆಗೆ ಬೆಳೆದಿಲ್ಲ, ಈ ಕಡೆಗೆ ಮಾತ್ರ ಬೆಳೆದಿದೆ.
ಹಾಂ ಹಾಂ
ಅದು ಇಂಕ್ಲೈನ್ ಆಗಿಬಿಟ್ಟಿದೆ ನೋಡಿರಿ ಒಂದು ಕಡೆಗೆ.
ಹೌದು ಹೌದು
ಸೊ ಈ ಥರದ್ದೆಲ್ಲ ರಿಸ್ಕ್ ಇದ್ದಾವೆ. ಈಗ ನಾನು ಅದನ್ನು ದಾರಾನೋ ಅಥವಾ ತಂತಿ ಹಾಕ್ಬಿಟ್ಟು ಅಲ್ಲಿ ಕಟ್ಟಬೇಕು, ಇಲ್ಲಾಂದರೆ ಅದು ಕಾಲಕ್ರಮೇಣ ಹಿಂಗೆ ಜರುಗಿ ಬಿದ್ದೋಗ್ಬಿಡುತ್ತೆ. ನನ್ನ ಟೂ ಇಯರ್ಸ್ ಎಫರ್ಟ್ ಹೋಗ್ಬಿಡುತ್ತೆ ಇಲ್ಲಾಂದರೆ.
ಹೌದು ಹೌದು.
ಆ ಥರನೂ ಇದೆ ರಿಸ್ಕ್ಗಳು. ಜೊತೆಗೆ ಆಮೇಲೆ ಸರಿಯಾಗಿ ನೀವು ಕೆನಪಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಕೆಲವೊಂದು ಇವಿದಾವಲ್ಲ ಸ್ಟೆಮ್ಗಳು, ಈ ಬೇಡವಾದ ಸ್ಟೆಮ್ಗಳನ್ನ ತೆಗಿಬೇಕಾಗ್ತದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಇದರಲ್ಲಿ ಒಂದು ಎರಡು ಬಂದಿದೆ, ಇದರಲ್ಲಿ ಈ ಎರಡು ಬಂದಿದೆ, ಇದು ಬೇಕಾಗಿಲ್ಲ, ಇದು ಈ ಸ್ಟೆಮ್ನ ತೆಗಿಬೇಕು ಅಂದ.
ಹ್ಞೂ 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 ಹ್ಞೂ
ಸ್ಟೆಮ್ ತೆಗೆದಷ್ಟುವೇ ನಮ್ಮ ಕೆನಪಿ ಚೆನ್ನಾಗಿ ಮೇಂಟೈನ್ ಮಾಡಿದಷ್ಟುವೇ ಹಣ್ಣುಗಳಿಗೆ ಚೆನ್ನಾಗಿ ಬರ್ತವೆ. ಇದಕ್ಕೆ ಟಿಪ್ಪಿಂಗು ತಿನ್ನಿಂಗ್ ಅಂತೆಲ್ಲ ಬಾ ಕಾನ್ಸೆಪ್ಟ್ಗಳಿದ್ದಾವೆ. ಜಾಸ್ತಿ ಈಗ ಈ ಸ್ಟೆಮ್ಮಲ್ಲಿ ಒಂದು ಮೂರು ಹಣ್ಣು ನಾಲ್ಕು ಹಣ್ಣು ಬಂತು ಅಂದ್ಕೊಳ್ಳಿ, ನಾಲ್ಕು ಹಣ್ಣು ಬಂದರೆ ಎಲ್ಲವೂ ಕ್ವಾಲಿಟಿ ಬರಲ್ಲ. ಅದರಲ್ಲಿ ನೀವು ನಾಲ್ಕು ಹಣ್ಣಲ್ಲಿ ಒಂದು ಎರಡು ಹಣ್ಣು ತೆಗೆದು ಬಿಡಬೇಕು, ಅಂದರೆ ಮೊಗ್ಗುಗಳನ್ನೇ ಮುರಿದು ಬಿಡಬೇಕು. ಅದಕ್ಕೆ ತಿನ್ನಿಂಗ್ ಅಂತ ಕರೀತಾರೆ. ಅದು ಮುರಿದಾಗ ಇನ್ನೆರಡು ಹಣ್ಣಿದೆಯಲ್ಲ, ಅವು ಒಳ್ಳೆ ಪೋಷಕಾಂಶ ಬಂದುಬಿಟ್ಟು ದಪ್ಪ ಆಗ್ತವೆ.
ಪೌಷ್ಟಿಕಾಂಶ ಬಂದು ದಪ್ಪ ಆಗ್ತವೆ.
ಇದು ಜಾಪನೀಸ್ ಕಾನ್ಸೆಪ್ಟು.
ರೈತರ ಪ್ರತಿಕ್ರಿಯೆ ಹೇಗಿದೆ? ಅವರು ಬಂದು ಕೇಳ್ತಾ ಇದ್ದಾರಾ, ಆಸಕ್ತಿ ತೋರಿಸ್ತಾ ಇದ್ದಾರಾ ನಾವು ಮಾಡಬೇಕು ಅಂತ?
ಅಂದರೆ ಆಚೆ ವರ್ಷ ಇತ್ತು, ಈ ವರ್ಷ ಸ್ವಲ್ಪ ಕಮ್ಮಿನೇ ಆಗಿದೆ ಆಸಕ್ತಿ.
ಹಾಂ ಹಾಂ
ಯಾಕೆಂದರೆ ಹೊಸ್ದಾಗಿ ಮಾಡ್ತೀವಿ ಅಂತ ಬಂದವರು ಕಷ್ಟ. ಯಾಕೆಂದರೆ ಮಾರ್ಕೆಟ್ ಕಂಡೀಷನ್ ನೋಡಿದ್ದಾರೆ, ರೈತರೇನು ದಡ್ರಲ್ಲ, ಹೊರ್ಗಡೆ ಹೋಗಿ ನೋಡಿದ್ದಾರೆ, ಇದು ಮಾರ್ಕೆಟ್ಟು ತುಂಬ ಕಷ್ಟ ಅಂತ ಗೊತ್ತಾಗ್ಬಿಟ್ಟು ಕೈ ಬಿಟ್ಟಿದ್ದಾರೆ.
ಹೌದು. ಹಾಂ
ಯಾಕೆಂದರೆ ಇದು ಬಂಡವಾಳ ತುಂಬ ತಗೊಳುತ್ತೆ. ಒಂದು ಎಕರೆ ಮಾಡಬೇಕು ಅಂದರೆ ಐದರಿಂದ ಆರು ಲಕ್ಷ ಬೇಕು.
ಕಳೆ ಎಲ್ಲ ಬೀಳ್ಬೇಕಾ ಆ ಥರ ಎಲ್ಲ ಇದೆಯಾ?
ಕಳೆ ನಾ ಅಂದರೆ ತುಂಬ ನೀವು ಯಾವ ಜನಗಳ ಮೈಂಡ್ಸೆಟ್ ಏನಪ್ಪ ಅಂತಂದರೆ ಕೆ ಉಳಿಸ್ತಾ ಇರ್ಬೇಕು ಯಾವಾಗಲೂ. ಮಣ್ಣು ಎಕ್ಸ್ಪೋಸ್ ಆಗಬೇಕು ಅನ್ನೋ ಮೈಂಡ್ಸೆಟ್ ಇರುತ್ತೆ, ಅದು ಮಾಡಬಾರ್ದು. ನನ್ನ ಅನಿಸಿಕೆ ಈ ಈ ಪ್ಲ್ಯಾಂಟಿಗೆ ಮಾಡಬಾರ್ದು. ನೀವು ಬೇಕಾ ಬೇರೆ ಬೆಳೆಗೆ ಮಾಡಿರಿ, ಯಾವುದೋ ರಾಗಿಗೋ ಅಥವಾ ಜೋಳಕ್ಕೋ ಅವು ಮಾಡ್ಕೋಬೋದು ಈ ಮೂರು ತಿಂಗಳು ಬೆಳೆಗಳಿಗೆ. ಯಾಕೆಂದರೆ ಅವು ಫುಡ್ ಕ್ರಾಪು, ಇದು ಫುಡ್ ಕ್ರಾಪೇನೆ. ಬಟ್ ಏನಂದರೆ ಇದಕ್ಕೆ ಇದು ನ್ಯಾಚುರಲ್ ಹ್ಯಾಬಿಟಾಟ್ ಬಂದ್ಬಿಟ್ಟು ಸೌತ್ ಅಮೇರಿಕಾ, ಲ್ಯಾಟಿನ್ ಅಮೇರಿಕಾ ಅಂತ ಕರಿತೀವಿ. ಅಲ್ಲಿ ಕಾಡಿನಲ್ಲಿ ಬೆಳೆಯುವಂಥ ಒಂದು ಸಸ್ಯ ಜಾತಿ ಇದು.
ಇದನ್ನ ಕೇಳ್ಪಟ್ಟೆ ಚೈನಾದು ಡ್ರ್ಯಾಗನ್ ಹಾಂ
ಟ್ರೈನ ಚೈನಾದಲ್ಲ ಇದು, ಇದು ನೇಟಿವ್ ಬಂದ್ಬಿಟ್ಟು ಈ ಇದು ಲ್ಯಾಟಿನ್ ಅಮೇರಿಕಾ ಅಂತ ಕರಿತೀವಿ. ಈ ಇದು ಅಲ್ಲೇ ಒಂದಿಷ್ಟು ಕಂಟ್ರಿಗಳಿದ್ದಾವೆ, ಪೆರು, ಈಕ್ವಡಾರು, ಕೊಲಂಬಿಯಾ, ಒಂಡೂರಸು ಅಂತ ಸಣ್ಣ ಸಣ್ಣ, ಮೆಕ್ಸಿಕೋ, ಈ ಥರ ಸಣ್ಣ ಸಣ್ಣ ದೇಶಗಳಿದ್ದಾವೆ.
ಹಾಂ ಹ್ಞೂ ಹ್ಞೂ
ಆ ದೇಶದಲ್ಲಿರೋಂಥ ಕತ್ತಾಳೆ ಜಾತಿ ಇದು. ಅಲ್ಲೇನಾಗುತ್ತೆ ಅಂದರೆ ಇದು ಕಾಡಲ್ಲಿ ಅಮೆಝಾನ್ ಫಾರೆಸ್ಟ್ ಅಂತ ಕರಿತೀವಲ್ಲ, ಅಮೆಝಾನ್ ಕಾಡಿನಲ್ಲಿ ಬೆಳೆಯುವಂಥ ಒಂದು ಸಸ್ಯ ಜಾತಿ. ಅಲ್ಲಿ ಹೆಂಗೆ ಬೆಳೆಯುತ್ತೆ ಕಾಡಲ್ಲಿ?
ಹೆಂಗಂದ್ರೆ ಬೆಳೆಯುತ್ತೆ.
ಬೇರೆ ಸಸ್ಯಗಳ ಜೊತೆನೇ ಬೆಳೆಯುತ್ತೆ.
ಹೌದು,
ಸೊ ಏನಂದರೆ ಅದು ಡೈವರ್ಸಿಟಿ ಅಂತ ಕರಿತೀವಿ, ಏನೋ ಅದು ವೈವಿಧ್ಯತೆ ಇರುತ್ತೆ ನೋಡ್ರಿ. ಆ ಡೈವರ್ಸಿಟಿಲಿ ಬೆಳೆಯೋದ್ರಿಂದ ಆ ಗಿಡಕ್ಕೂ ಒಳ್ಳೇದು ಆ್ಯಕ್ಚುಲಿ. ಈಗ ನಾನಿಲ್ಲಿ ಕಳೆ ಇದೆಯಲ್ಲ, ದಪ್ಪದೆಲ್ಲ ಕಿತ್ಕೋತೀನಿ ನಾವು, ಈ ಪಾರ್ಥೇನಿಯಮ್ಮು ಅದು ಇದು ಬರುತ್ತಲ್ಲ ನೋಡ್ರಿ, ಗುಲಾಬಿ ಗುತ್ತಿ ಸಣ್ಣ ಪುಟ್ಟದೆಲ್ಲ ಕಿತ್ಕೋತೀನಿ.
ವಿಷಕಾರಿ ಸಸ್ಯಗಳು ಮಾತ್ರ ತೆಗೆಯೋದು.
ಆಮೇಲೆ ದಪ್ಪದೆಲ್ಲ ಕಿತ್ತ ಮೇಲೆ ಒಂದು ಸಣ್ಣದು ಒಂದು ಲೆವೆಲ್ಲಿಗೆ ಒಂದು ಬ್ರಷ್ ಕಟ್ರ್ ಹೊಡೆದು ಬಿಡ್ತೀನಿ ಅಷ್ಟೇ. ಅದು ಎರಡು ತಿಂಗಳು ಬರಲ್ಲ. ಸೊ ಬ್ರಷ್ ಕಟ್ರ್ ಏನು ಕುಡಿಯೋದಂದರೆ ನಾನು ಓಡಾಡಲಿಕ್ಕೆ ಆ್ಯಕ್ಸೆಸ್ ಇರ್ಬೇಕು ಚೆನ್ನಾಗಿ ಅಷ್ಟೇ. ಅದು ಬಿಟ್ಟರೆ ನಾನು ಉಳ್ಸೋ ಕಾನ್ಸೆಪ್ಟ್ ಅಂತೂ ಮಾಡಿಲ್ಲ. ಯಾವ ಎರಡು ವರ್ಷದಿಂದ ಇದು ಒಂಚೂರು ಉತ್ತಿಲ್ಲ, ಇಲ್ಲಿ ಈ ಜಾಗದಲ್ಲಿ ಏನೂ ಉತ್ತಿಲ್ಲ. ಸೊ ಉಳೋದ್ರಿಂದ ಉಳ್ದೇ ಇದ್ರಿಂದ ನನಗೆ ಅಡ್ವಾಂಟೇಜ್ ಏನಂದರೆ ಈ ಮಣ್ಣು ಸವಕಳಿ ಆಗಲ್ಲ. ಮಳೆ ಎಷ್ಟೇ ಬಿದ್ದರೂ ಸವಕಳಿ ಆಗಲ್ಲ, ಬಿಸಿಲು ಎಷ್ಟೇ ಬಿದ್ದರೂ ಇಲ್ಲಿ ಟೆಂಪ್ರೇಚರು ಜಾಸ್ತಿ ಮೇಕ್ ಹೋಗಲ್ಲ, ತುಂಬ ಮೇಕ್ ಹೋಗಲ್ಲ.
ಹ್ಞೂ
ಈಗ ಒಂದೊಂದು ಡಿಗ್ರಿ ಬೇಕಾದ್ರೆ ಡಿಫ್ರೆನ್ಸ್ ಇರುತ್ತೆ, ಉತ್ತಿರೋ ಹೊಲಕ್ಕೂ ಉಳ್ದೇ ಇರೋ ಹೊಲಕ್ಕೂ ಡಿಫ್ರೆನ್ಸ್ ಇರುತ್ತೆ. ನೀವು ಹೋಗಿ ಚೆಕ್ ಮಾಡಿರ್ಬೇಕಾದ್ರೆ ಟೆಂಪ್ರೇಚರು. ಅದು ಒಂದು ಕಾರಣ. ಆಮೇಲೆ ಗೊಬ್ಬರಗಳನ್ನ ನಾವೇಂತೀವಿ, ಬ್ರಷ್ ಕಟ್ರ್ ಹೊಡೆದ್ಮೇಲೆ ಗೊಬ್ಬರ ಹಾಕ್ಸ್ಬಿಡ್ತೀನಿ. ಕೆಲವೊಬ್ರು ಏನು ಮಾಡ್ತಾರೆ, ಈ ಈ ಕಳೆ ಎಲ್ಲ ಈ ಗೊಬ್ಬರ ತಿಂದ್ಬಿಡುತ್ತೆ ಅಂತ ಹೇಳ್ತಾರೆ. ಅದ್ರ ಶೇರ್ ಅದಕ್ಕಿರುತ್ತೆ, ಇದ್ರ ಶೇರ್ ಅದಕ್ಕಿರುತ್ತೆ. ಗಿಡಗಳಿಗೆ ಒಂದೇ ಸಲ ನೀವು ಕೊಟ್ಟಿದ್ದ ಗೊಬ್ಬರ ಒಂದೇ ತಾಳಲ್ಲ ಹಂಡ್ರೆಡ್ ಪರ್ಸೆಂಟು. ಅದು ನೇಚರಲ್ಲಿ ನಿಧಾನಕ್ಕೆ ಅದು ಎಷ್ಟೆಷ್ಟು ತೊಗೋಬೇಕು ಅಷ್ಟು ತೊಗೊಂಡು ನಿಮ್ಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟೆ ಕೊಡುತ್ತೆ.
ಈಗ ವರ್ಷಕ್ಕೆ ಮೂರ್ನಾಲ್ಕು ಬೆಳೆ ಅಂದರೆ ಒಂದು ಬೆಳೆಗೆ ಎರಡು ಲಕ್ಷ ಅಂತ ಇಟ್ಕೊಂಡ್ರು ಒಂದು ಆರು ಲಕ್ಷ ವರ್ಷಕ್ಕಾಯ್ತು.
ಹಾಂ ಹ್ಞೂ ಹ್ಞೂ ಅಂದರೆ ನೀವು ಎ ಮಾರ್ಕೆಟಿಂಗ್ ಮಾಡ್ಬೇಕು ಫಸ್ಟ್ ಆಫ್ ಆಲು.
ಹೌದು ಹೌದು.
ನೀವು ಮಾರ್ಕೆಟಿಂಗ್ ಮಾಡಲಿಲ್ಲ ಅಂತಂದ್ರೆ ನಿಮ್ಗೆ ಎರಡು ಲಕ್ಷನೂ ಬರಲ್ಲ. ಕೆಲವೊಬ್ರು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟಿರೋರು ನಾನು ನೋಡಿದ್ದೀನಿ ಹೋದ ವರ್ಷ. ಏನಾಗಿದೆ ಅಂದರೆ, ಅಯ್ಯೋ ಯಾಕಾದ್ರೂ ಹಾಕಿದಾನಪ್ಪ ಅನ್ನೋ ನಿರುತ್ಸಾಹದಿಂದ ಮಾ ಹ್ಞೂ ಮೊದಲು ಉತ್ಸಾಹದಲ್ಲಿ ಮಾಡಿದರು.
ಹಾಂ, ಮನಸ್ಥಿತಿ ಬಂತು.
ಅದೇನೋ ಅಂತಾರಲ್ಲ, ಅಕ್ಸ ಮೊದಲು ಬಟ್ಟೆ ಎತ್ತಿ ಎತ್ತಿ ಒಗದಂತೆ ಆಮೇಲೆ ಇಲ್ಲ ಅಂತ ಅಂತ ಹೇಳ್ತಾರಲ್ಲ, ಹಂಗೆ ಹಂಗೆ ಮಾಡ್ಕೋಬಾರ್ದು. ನಾನು ಅದನ್ನೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉತ್ಸಾಹ ಕ ಹೊಸ್ದಾಗಿ ಮಾಡ್ತಾಯಿದ್ರೆ ಆ ಥರ ಇದ್ದೇ ಇರುತ್ತೆ ನಿಮಗೆ. ಏನಂದರೆ ಹೊಸ್ದಾಗಿ ಏನಾದ್ರು ಮಾಡ್ತಾಯಿದ್ದಾಗ ಇದೇನು ಗೊತ್ತಾ, ನೇಚರು ಇಂಟ್ರ್ಯಾಕ್ಟ್ ಮಾಡುತ್ತೆ ನಿಮ್ಮ ಜೊತೆ.
ಹೌದು
ಏಯ್ ಕಳೆ ಬಂತು, ಕಳೆ ತೆಗೆಸ್ಬೇಕು, ಇಲ್ಲಿ ಯಾವುದೋ ಒಂದು ಏನೋ ಆಯಿತು, ಈ ಗಿಡಗಳು ಇಂಟ್ರಾಕ್ಷನ್ ಮಾಡ್ತಾಯಿರ್ತವೆ ಹೊಸ.
ಹೌದು
ಅದು ನೋಡಿದಾಗೆಲ್ಲ ನಮಗೆ ಒಂಥರ ಖುಷಿ ಆಗುತ್ತಲ್ವಾ?
ಹೌದು.
ಆ ಖುಷಿ ಆದಾಗ ನಮಗೆ ಏನೋ ಒಂಥರ ಏ ಹೊಸ್ದಿದೆ, ನೇಚರಲ್ಲಿ ಏನೋ ಒಂಥರ ಹೊಸ್ದಿದೆ, ಹೊಸದು ಮಾಡಬೇಕು ಅಂತ ಇರುತ್ತೆ. ಅದಕ್ಕೆ ನಾವು ಅಗ್ರಿಕಲ್ಚರ್ನ ನಾವು ನೆವರ್ ಎಂಡಿಂಗ್ ಪ್ರೋಸೆಸ್ ಅದು. ಕಲಿಕೆ ಯಾವತ್ತೂ ಯಾವತ್ತೂ ಸ್ಟಾಪ್ ಆಗಲ್ಲ.
ಪ್ರತಿದಿನ ಕಲಿಸ್ತಾ ಇರುತ್ತೆ, ಜೀವನ ಇದ್ದಂಗೆ.
ನಾನು ಯಾರು ಯಾರ ಹತ್ರನಾದ್ರು ಕಲಿಬೋದು.
ಹೌದು. ಮತ್ತು ಇದ್ರ ಜೊತೆ ಯಾವ್ದಾನ ಉಪ ಬೆಳೆಗಳು ಬೆಳಿಬೋದಾ?
ಉಪಬೆಳೆ ಬೆಳಿಬೋದು. ಕೆಲವು ರೈತರು ಬೆಳೆದಿದ್ದಾರೆ. ಈ ಸ್ಟ್ರಾಬೆರಿ ಹಾಕೋದು, ಅಥವಾ ಈ ನುಗ್ಗೆ ಗಿಡ ಹಾಕೋದು ಚಿಕ್ಕದ್ರಲ್ಲಿ, ಟೊಮೆಟೊ ಮಾಡೋದು ಇವೆಲ್ಲ ಮಾಡಿದ್ದಾರೆ. ಬಟ್ ನಾನು ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕೆಂದರೆ ನನಗೆ ನನಗೆ ಟೈಮ್ ಇಲ್ಲ ಒಂದು.
ಹಾಂ,
ಎರಡನೇದು ಎರಡನೇದು ಬಂದ್ಬಿಟ್ಟು ನನಗಿಲ್ಲಿ ಏನಂದರೆ ಈ ಇವನ್ನೆಲ್ಲ ಉಳ್ಲಿಕ್ಕೆ ನನಗೆ ಇದಿಲ್ಲ, ಏನು ಮನಸ್ಸಿಲ್ಲ, ಈ ಕಡೆ ಎಲ್ಲ ಉಳ್ಬಾರ್ದು ಅಂತ ಅಷ್ಟೇ.
ಹೌದು.
ಯೆಲ್ಲೋ ಕಲರ್ ಹಣ್ಣು is the sweetest dragon fruit in the world.
ಹೌದಾ?
ಹಾಂ, ಸಖತ್ತು ಸ್ವೀಟೆಸ್ಟು ಅದು. ಆಲ್ಮೋಸ್ಟು ನೀವು ಜೇನುತುಪ್ಪ ತಿಂತೀರಲ್ಲ ಆ ಥರ ಬರುತ್ತೆ, ಸೂಪರ್ ಸ್ವೀಟೆಸ್ಟ್ ಹಣ್ಣದು.
ಹಾಂ, ಹೌದಾ? ಮತ್ತು ಅದೇನು ಮುಂಚೆ ನೀವು ಅದು ಹಾಕ್ಬೋದಿತ್ತಲ್ಲ.
ಅದ್ರ ಬಗ್ಗೆ ಅದು ತಳಿನೇ ಇಲ್ಲ ಇಡೀ ಇಂಡಿಯಾದಲ್ಲಿ. ಅಲ್ಲಿ ಇಲ್ಲಿ ಗಾರ್ಡನರ್ಸ್ ಅಂತ ಕರೀತಾರಲ್ಲ, ಅಲ್ಲಿ ಇಲ್ಲಿ ಒಂದು ಎರಡು ಕಂಬ ಹಾಕೊಂಡು ಸಣ್ಣ ಪುಟ್ಟದಾಗಿ ಮಾಡಿದ್ದಾರೆ. ಈ ಥರ ಲಾರ್ಜ್ ಸ್ಕೇಲಲ್ಲಿ ಯಾರೂ ಯೆಲ್ಲೋ ಕಲರ್ ಮಾಡಿಲ್ಲ. ಯೆಲ್ಲೋ ಕಲರ್ ಅಂತಂದರೆ ಯೆಲ್ಲೋ ಕಲರಲ್ಲಿ ಒಂದು ಐದು ಹತ್ತು ತಳಿ ಇದ್ದಾವೆ, ಅದರಲ್ಲೂ ಟ್ರೂ ಯೆಲ್ಲೋ ಫಾಲ್ಸ್ ಯೆಲ್ಲೋ ಅಂತ ಇದ್ದಾವೆ. ಜನಗಳಿಗೆ ಸ್ವೀಟ್ ಹಣ್ಣು ಕೊಡಬೇಕು ಅನ್ನೋದು ಬಯಕೆ ನಂದು. ಚೆನ್ನಾಗಿರೋದು ಸ್ವೀಟ್ ಹಣ್ಣನ್ನ ಬೆಳಿಬೇಕು ಅಂತಲೂ ಇದೆ. ಅದನ್ನೀಗ ಒಂದು ತರಿಸಿ ಗಿಡಗಳನ್ನ ರೆಡಿ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಅದು ಸಕ್ಸಸ್ ಆದರೆ ಈ ಗಿಡಗಳನ್ನ ಗ್ರಾಫ್ ಮಾಡೋದು ಕ ಕಸಿ ಮಾಡ್ತೀವಿ ನೋಡಿರಿ, ಆ ಥರ ಕಸಿ ಮಾಡಿ ಬೇರೆ ಕಡೆ ಎಕ್ಸ್ಪ್ಯಾಂಡ್ ಮಾಡೋ ಪ್ಲ್ಯಾನ್ ಇದೆ ಅಂತ.
ಇನ್ನೊಂದು, ಈ ಹಣ್ಣು ಕಿತ್ತು ಎಷ್ಟು ದಿನ ಇಡ್ಬೋದು ಒಬ್ಬ ರೈತ ಕಾಯಬೇಕು ಅಂದರೆ?
ಅದು ಈ ಹಣ್ಣನ್ನು ಕಿತ್ತು ಅಂದರೆ ನೀವು ಸ್ವಲ್ಪ ಹಾರ್ವೆಸ್ಟಿಂಗ್ ತುಂಬ ಪಿಂಕ್ ಬರೋ ತನಕ ಬ ಕಾಯಬಾರ್ದು, ಸ್ವಲ್ಪ ಗ್ರೀನಿಶ್ ಪಿಂಕ್, ಬೇಬಿ ಪಿಂಕ್ ಅಂತ ಕರಿತೀವಿ, ಅದು ಆ ಟೈಮಲ್ಲಿ ಕಿತ್ತರೆ ಕಮ್ಮಿ ಅಂದರೆ ಒಂದು ನಾಲ್ಕರಿಂದ ಐದು ದಿವಸ ಇಡ್ಬೋದು ನಮ್ಮ ಹತ್ರ ರೈತರು.
ಹ್ಞೂ,
ಅಷ್ಟರೊಳಗಡೆ ನಾವು ಬೇರೆಯವ್ರಿಗೆ ಕೊಟ್ಟರೆ ಒಂದು ವಾರ ಇಟ್ಕೊಬೋದು.
ಅವನೊಂದು ವಾರ.
ಟೋಟಲ್ ಟೆನ್ ಡೇಸ್ ಅಂತ ಇಟ್ಕೊಳ್ರಿ ಮ್ಯಾಕ್ಸಿಮಮ್ಮು, ಆಯಿತಾ. ಹದಿನೈದು ದಿವಸ ಆದರೆ ತುಂಬ ವೇರಿ ಆಗಿಬಿಡುತ್ತೆ, ಮೇಲ್ಗಡೆ ಸುಕ್ ಸುಕ್ ಥರ ಬರುತ್ತೆ. ಬಟ್ ಇನ್ನಂದರೆ ಈ ಹಣ್ಣು ತಗೊಂಡೋದ್ಮೇಲೆ ಒಂದು ಎರಡು ಅವರ್ ಮುಂಚೆನೇ ರೆಫ್ರಿಜರೇಟರ್ಗೆ ಇಟ್ಬಿಟ್ಟು ಆಮೇಲೆ ತಿಂದರೆ ತುಂಬ ಚಿಲ್ಲು ಚೆನ್ನಾಗಿರುತ್ತೆ ಹಣ್ಣು.
ಹ್ಞೂ. ಮತ್ತು ಇನ್ನೊಂದೇನು ಅಂದರೆ, ಈ ಮಾಹಿತಿ ತಿಳಿದ ತಕ್ಷಣ ಉತ್ಸಾಹದಲ್ಲಿ ಅತಿ ಹೆಚ್ಚು ಎಕರೆ ಎಕರೆಗಟ್ಟಲೆ ಬೆಳೆಯೋಕೆ ಹೋಗಬೇಡಿ. ಫಸ್ಟು ಒಂದು ಅರ್ಧ ಎಕರೆಗೆ ಹಾಕ್ಕೊಳ್ಳಿ, ಅದರ ಗ್ರೌಂಡ್ ಲೆವೆಲಾಗಿ ವರ್ಕ್ ಮಾಡಿ, ಯಾವ ಥರ ಇದೆ ಏನು ಅಂತ ತಿಳ್ಕೊಂಡು ಹೆಚ್ಚಿನ ಎಕರೆಗಳಲ್ಲಿ ನೀವು ಮಾಡ್ಬೋದು.
ಹೌದು,
ಇದನ್ನ ಫಸ್ಟು ತಿಳ್ಕೊಬೇಕು ನಾವು. ಕಮ್ಮಿಯಲ್ಲಿ ಬೆಳೆದ್ಬಿಟ್ಟು ಪೇಷನ್ಸ್ ಇರಬೇಕು. ಒಂದು ಎರಡು ವರ್ಷ ಮೂರು ವರ್ಷ. ನನ್ನ ಅನಿಸಿಕೆ ಪ್ರಕಾರ ಹಾಕಿರೋ ಬಂಡವಾಳ ಎರಡು ವರ್ಷದಲ್ಲಿ ಬಂದ್ಬಿಡುತ್ತೆ.
ಒಂದು ಎರಡು ಎರಡರಿಂದ ಮೂರು ವರ್ಷ ಮ್ಯಾಕ್ಸಿಮಮ್ಮು.
ಹಾಂ, ಇದ್ರ ಲೈಫ್ ಎಷ್ಟು ವರ್ಷ ಇರುತ್ತೆ?
ಇದು ಹದಿನೈದು ಇಪ್ಪತ್ತು ವರ್ಷ ತನಕ ಗಿಡ ಇರುತ್ತೆ.
ಹ್ಞೂ
ಬಟ್ ಇಳುವರಿ ಕೊಡೋದು ಸ್ಟೇಜು ಒಂಬತ್ತು ವರ್ಷಕ್ಕೆ ಮುಗ್ದೋಗ್ಬಿಡುತ್ತೆ.
ಹಾಂ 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 ಹಾಂ
ಅಷ್ಟರೊಳಗಡೆ ಒಂಬತ್ತು ವರ್ಷದೊಳಗೆ ನೀವೇನು ಮಾಡ್ಬೋದು ಅಂದರೆ ಇದೇ ಗಿಡಗಳಲ್ಲಿ ನೀವು ಮತ್ತೆ ಸಸಿ ಮಾಡ್ಕೊಂಡು ಹೊಸ ಪ್ಲಾಂಟೇಷನ್ ಮಾಡ್ಬೋದು. ಸೊ ಅದು ಒಂದು ಅಡ್ವಾಂಟೇಜು.
ಹ್ಞೂ ಹ್ಞೂ ಹ್ಞೂ
ಈ ಗಿಡ ಅಷ್ಟು ಸುಲಭವಾಗಿ ಸತ್ತೋಗಲ್ಲ ಇಮ್ಮಿಡಿಯೇಟಾಗಿ. ಇದ್ರದ್ದು ಮೆಚೂರ್ ಕಟ್ಸ್ ಬರುತ್ತಲ್ಲ, ಅದು ತೊಗೊಂಡು ನೀವು ಮಾಡ್ಕೋಬೋದು. ಇಳುವರಿ ಒಂಬತ್ತು ವರ್ಷದ ತನಕ ತಗೋಬೋದು.
ಅಂದರೆ ಉತ್ತಮ ಇಳುವರಿ ಒಂಬತ್ತು ವರ್ಷದವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು.
ಒಂಬತ್ತು ವರ್ಷ ಹಾಂ, ಅದು ಮಾಮೂಲಿ ಸುಮ್ಮನೆ ಗಿಡ ಇರುತ್ತೆ, ಸತ್ ಸತ್ತೋಗಲ್ಲ ಅಷ್ಟೇ.
ಅದ್ರ ಮೇಲೆ ಬಂದರೆ ನಮ್ಮ ಅದೃಷ್ಟ, ಗಿಡ ಇರುತ್ತೆ ಅಷ್ಟೇ.
ಹಾಂ, ಅದೇ ಹದಿನೈದು ಇಪ್ಪತ್ತು ವರ್ಷದ ತನಕನೂ ಇರುತ್ತೆ.
ಹಾಂ,
ಒಂಬತ್ತು ಹತ್ತು ವರ್ಷ ಆರಾಮ್ಸೆ ನೀವು ಇಳುವರಿ ತೊಗೋಬೋದು.
ಎರಡು ವರ್ಷ ಬಂಡವಾಳ ನಿಮ್ಗೆ ಬರುತ್ತೆ, ಇನ್ನು ಮಿಕ್ಕಿದ ವರ್ಷ ಫುಲ್ ಪ್ರಾಫಿಟ್ಟು.
ಪ್ರೋ ಪ್ರಾಫಿಟ್ ಏನೇ ಬಿಡಿ.
ಹೌದು, ಹಂಡ್ರೆಡ್ ಪರ್ಸೆಂಟು.
ಹೌದು.
ಹಣ್ಣು ಅಂದರೆ ಇದು ಇನ್ನು ಮುಂದೆ ಮುಂದೆ ಬೆಳೆಯುತ್ತೆ. ಆರೋಗ್ಯಕ್ಕೆ ಇದು ತುಂಬಾ, ಅಂದರೆ ಡೆಂಗ್ಯೂ ಬಂದಿರೋರಿಗೆ ಇದ್ರ ಬೆಲೆ ಗೊತ್ತು, ಪ್ಲೇಟ್ಲೆಟ್ಸ್ ಕಮ್ಮಿ ಆದವ್ರಿಗೆ ಗೊತ್ತು, ಶುಗರ್ ಇದ್ದವ್ರಿಗೆ ಗೊತ್ತು ಇದ್ರ ವ್ಯಾಲ್ಯೂ ಏನು ಅಂತ, ಬಿ ಪಿ ಇದ್ದವರಿಗೆ, ರಕ್ತ ಒತ್ತಡ, ಹಾರ್ಟು ಎಲ್ಲದಕ್ಕೂ ಒಳ್ಳೇದು ಈ ಹಣ್ಣು. ಬಟ್ ಬೇರೆ ಹಣ್ಣುಗಳ ಥರ ರುಚಿ ಇರಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಜನ ಅಸಡ್ಡೆ ತೋರಿಸ್ತಾ ಇದ್ದಾರೆ ಇದರಲ್ಲಿ.
ಹ್ಞೂ,
ಆದರೆ ಸ್ವಲ್ಪ ತಿಳಿದಿರೋರು ಮಾತ್ರ ತಿಂತಾ ಇದ್ದಾರೆ. ಇದು ಒಂದು ಸ್ವಲ್ಪ ಮೇಲ್ವರ್ಗದ ಜನಗಳಿಗೆ ಮಾತ್ರ ಗೊತ್ತು ಅನ್ಕೊತೀನಿ, ಗ್ರೌಂಡ್ ಲೆವೆಲ್ ಪೀಪಲಿಗೆ ಗೊತ್ತಿಲ್ಲ.
ಹೌದು. ಹಾಂ,
ದಯವಿಟ್ಟು ಇದನ್ನು ತಿನ್ನಿ ನೋಡಿ, ನಮ್ಮ ಚೇತನ್ ಅವರಿಗೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ನೀವು ಬೆಳಿಬೇಕು ಅಂದ್ಕೊಂಡಿದ್ರೆ ತುಂಬಾ ಅವರು ಏನಂತಾರೆ, ವಿದ್ಯಾವಂತ ರೈತ ಅಂತ ಹೇಳ್ಬೋದು ನಾನು. ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಅಲ್ಲಿ ಇಲ್ಲಿ ತಿಳಿದು ಬೆಳೆದು ಮಾಡಿರೋದವರು, ಅಲ್ಲಿ ಇಲ್ಲಿ ಹೇಳೋ ಕತೆಗಳನ್ನ ಕೇಳಿ ಮಾಡಿಲ್ಲ ಅವರು, ಡೀಪಾಗಿ ಗ್ರೌಂಡ್ ಲೆವೆಲ್ ಇಳಿದು ವರ್ಕ್ ಮಾಡಿದ್ದಾರೆ.
ನಾವು ಐದಾರು ತೋಟ ನೋಡಿ, ಡಾಕ್ಟರ್ ಕರುಣಾಕರನ್ ಅಂತ ಪ್ರಿನ್ಸಿಪಲ್ ಸೈಂಟಿಸ್ಟ್ ಇದ್ದಾರೆ ಹಿರಳ್ಳಿ ಸಂಸ್ಥೆಯಲ್ಲಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಹೆಸರುಘಟ್ಟದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಖುದ್ದಾಗಿ ಸಲಹೆ ತೊಗೊಂಡು ಗಿಡ ಯಾವ್ದು ಬೆಳಿಬೇಕು, ಯಾವ ತಳಿ ಬೆಳಿಬೇಕು ಅನ್ನೋದನ್ನು ಕೇಳಿ ಆಮೇಲೆ ರೀ ನಮಗೆ ಕಾನ್ಫಿಡೆನ್ಸ್ ಬಂದಮೇಲೆ ನಾನು ಗಿಡ ಹಾಕಿದ್ದು. ಇಲ್ಲಾಂದರೆ ಬ್ಲೈಂಡಾಗಿ ಹೋಗಿ ಮಾಡೋದು ಮಾಡಿದ್ರೆ ತುಂಬ ಕಷ್ಟ ಆಗ್ತದೆ. ಯಾಕೆಂದರೆ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಅವರು ಹೇಳಿದ್ದೆ ಒಂದು ಫಸ್ಟಲ್ಲು ಫಸ್ಟ್ ಆಫ್ ಆಲು ಗಿಡ ಬರುತ್ತೆ ಬಟ್ ಮಾರ್ಕೆಟಿಂಗ್ ಇಲ್ಲ ಸಮಸ್ಯೆ ಕಣಪ್ಪ, ನೀನು ಫಿಗರ್ ಔಟ್ ಮಾಡ್ಕೊ ಅಂತಂದರು.
ಹ್ಞೂ ಹ್ಞೂ ಎಲ್ಲ ಮಾಹಿತಿ ತಿಳ್ಕೊಂಡ್ರಿ. ಹಾನೆಸ್ಟು ಅವ್ರದ್ದು ರಿವ್ಯೂ ಅಂದರೆ ಕೊಟ್ಟಿದ್ದಾರೆ ಅವರ ಅನುಭವ. ಅಂದರೆ ಈಗ ನಿನ್ನೆ ಹಾಕ್ಬಿಟ್ಟು ಇವತ್ತು ನಾವು ಬಂದು ಕೇಳಿ ಯಾರೂ ಏನೂ ಹೇಳೋಕ್ಕಾಗಲ್ಲ. ಬಟ್ ಅಂಥದ್ರಲ್ಲಿ ಎರಡು ಬೆಳೆ ಕಿತ್ತು ಅವ್ರು ಹೇಳಿದ್ದಾರೆ, ಬೆಳೆಸೋದು ದೊಡ್ಡದಲ್ಲ, ಅದನ್ನು ಮಾರ್ಕೆಟಿಂಗ್ ಮಾಡಿ ಮಾರೋದೇ ದೊಡ್ಡದು.
ಹ್ಞೂ
ಸೊ ರೈತ ಅಂದಮೇಲೆ ಆ ಬಂದಿರೋ ಫಸಲಿಗೆ ರೇಟ್ ಸಿಗಲ್ಲ ಅನ್ನೋದು ಎಲ್ಲ ಕಡೆ ಎಲ್ಲ ಬೆಳೆಯಲ್ಲೂ ಸಾಮಾನ್ಯ ಅಂತ ಅನ್ನಿಸ್ತಾ ಇದೆ ನನಗೆ.
ಹ್ಞೂ
ಬಟ್ ಅದರಲ್ಲಿ ಇವರು ಒಂದು ಮುಕ್ಕಾಲು ಎಕರೆಯಲ್ಲಿ ಬೆಳೆದು ಒಂದು ಎರಡರಿಂದ ಮೂರು ಬೆಳೆ ತೆಗಿಬೋದು ವರ್ಷಕ್ಕೆ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಏನು ಅಂದರೆ, ಇದು ಬಾಯಿಗೆ ರುಚಿ ಇರಲ್ಲ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನಿಮಗೆ ಎಷ್ಟೋ ಜನಕ್ಕೆ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಮಾಹಿತಿ ಇರಲ್ಲ ಅಂತ ಅಂದ್ಕೊಂಡ್ರೆ ಇವತ್ತಿಂದ ಒಂದ್ಸಲಿ ತಂದು ತಿಂದು ನೋಡಿ, ಇಂಥ ಒಂದು ರೈತರಿಗೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಎರಡನೇದು, ಈ ಥರ ರೈತರು ತುಂಬ ಜನ ಬೆಳೀತಾ ಇರ್ತಾರೆ. ಸೊ ಈ ವಿಡಿಯೋ ಮುಖಾಂತರ ನಾನು ಇವ್ರ ನಂಬರ್ ಕೊಡ್ತೀನಿ, ನೀವು ಏನಾದರೂ ಬೆಳೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು, ವ್ಯಾಪಾರಸ್ಥರು ಇರ್ತೀರಾ, ಯಾರೋ ಮಧ್ಯವರ್ತಿಗಳಿಂದ ಅತಿ ಹೆಚ್ಚು ಹಣ ಹಣ ಕೊಟ್ಟು ತೊಗೊಂಬರ್ತೀರಾ. ನಾನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಹಣ್ಣಿಗೆ ನೂರು ರೂಪಾಯಿ ಕೊಡ್ತೀನಿ ನಾನು ಬೆಂಗಳೂರಲ್ಲಿ.
ಹ್ಞೂ
ಬೆಂಗಳೂರಲ್ಲಿ ಕೆ ಜಿ ಲೆಕ್ಕ ಇಲ್ಲ, ಪೀಸ್ ಲೆಕ್ಕ, ಒಂದು ಹಣ್ಣಿಗೆ ನೂರು ರೂಪಾಯಿ.
ಪೀಸ್ ಲೆಕ್ಕ, ಹೌದು
ಸೊ ಆ ಥರ ಅಲ್ಲಿ ಬೆಲೆಗೂ ಪಾಪ ಇವ್ರು ಹೇಳ್ತಿರೋ ಬೆಲೆಗೂ ಅಜಗಜಾಂತರ ವ್ಯತ್ಯಾಸ ಇದೆ.
ಹೌದು.
ಯಾರಾದರೂ ವ್ಯಾಪಾರಸ್ಥಿದ್ರೆ, ಹಣ್ಣುಗಳನ್ನ ಕೊಂಡ್ಕೊಳ್ಳೋರಂಥವ್ರು ಇದ್ದರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವರಿಂದ ನೇರವಾಗಿ ನೀವು ಪರ್ಚೇಸ್ ಮಾಡಿ. ಸೊ ಇದೊಂದು ಈ ವಿಡಿಯೋ ಮುಖಾಂತರ ನಿಮ್ಮ ನಂಬರ್ ಹಂಗೆ ಹೇಳ್ಬಿಡಿ.
ನನ್ನ number eight zero seven three one six five three five six.
So ಆದಷ್ಟು ವೀಕೆಂಡಲ್ಲಿ ಕಾಲ್ ಮಾಡಿ, ಅವರು ವೀಕ್ ಡೇಸಲ್ಲಿ ವರ್ಕಲ್ಲಿ ಇರ್ತಾರೆ. ಇಲ್ಲ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ಅವ್ರು ಅವೈಲಬಲ್ ಇರ್ತಾರೆ. ನಮಗಿಂತ ಒಂದು ಒಳ್ಳೆ ಮಾಹಿತಿ ತಿಳಿಸ್ಕೊಟ್ಟ ಚೇತನ್ ಅವ್ರಿಗೆ ಒಳ್ಳೇದಾಗಲಿ.
Thank you Naveen ಅವರೇ.
ಈ ಮುಕ್ಕಾಲು ಎಕರೆ ಬಂದ್ಬಿಟ್ಟು ಎಕರೆ ಎಕರೆ ಬೆಳೀಲಿ.
ಹಾಂ ಹಾಂ ನೋಡೋಣ
ಎಷ್ಟೋ ಜನ ಯುವ ರೈತರಿಗೆ ಮಾದರಿ ಆಗ್ಬೇಕು ನೀವು.
ನೋಡೋಣ.
ಎಲ್ಲ ವ್ಯವಸಾಯ ಬಿಟ್ಬಿಟ್ಟು ಸಿಟಿ ಕಡೆ ಓಡ್ತಾ ಇದ್ದಾರೆ, ನೀವು ಸಿಟಿಯಿಂದ ಉಲ್ಟಾ ವ್ಯವಸಾಯದ ಕಡೆ ಓಡ್ ಬರ್ತಾ ಇದ್ದೀರಾ.
ಹೌದು.
ಇದು ಬೆಳಿಬೇಕು, ರೈತರಲ್ಲಿ ಒಂದು ಅವೇರ್ನೆಸ್ ಬರಬೇಕು. ಎಲ್ಲ ಪ್ರತಿಯೊಬ್ಬರು ವ್ಯವಸಾಯ ಅಂದರೆ ಈ ಮನೆ ಮಂದಿ ಎಲ್ಲ ಸಹಾಯ ಅಂತ ಆಗ್ಬಿಟ್ಟಿದೆ. ಇದು ಮನೆ ಮಂದಿ ಸಹಾಯ ಅವಶ್ಯಕತೆನೇ ಇಲ್ಲ ಡ್ರ್ಯಾಗನ್ ಫ್ರೂಟ್ ಬೆಳೆಯಲ್ಲಿ.
ಹ್ಞೂ
ಒಬ್ಬ ವ್ಯಕ್ತಿ ಕಾಳಜಿ ವಹಿಸ್ಕೊಂಡ್ರೆ ಸಾಕು, ಸೂಪರಾಗಿ ಬೆಳಿಬೋದು.
ನಿಜವಾಗ್ಲೂ ಇಲ್ಲ. ಇಷ್ಟೆಲ್ಲ ತೋಟ ಒಬ್ಬನೇ ಮೇಂಟೈನ್ ಮಾಡಿರೋದು ನೋಡಿರಿ, ಬರೀ ಮೇಂಟೆನೆನ್ಸ್ ಎಲ್ಲ ನಾನು ಒಬ್ಬಂದೇ ಆಲ್ಮೋಸ್ಟ್
ನೋಡಿ, ಯಾವ ಕೂಲಿ ಆಳುಗಳ ನಿರ್ಧಾರ ಇಲ್ಲ. ವೀಕೆಂಡಲ್ಲಿ ಬಂದ ಒಂದೆರಡು ದಿನ ಕೆಲಸ ಮಾಡ್ದ ಹೋದ ಅಷ್ಟೇ.
ಅಷ್ಟೇ ಅಷ್ಟೇ ಆಗ್ತಿರೋದು. ಅಂದರೆ ನೀವು ತುಂಬ ಜಾಸ್ತಿ ಮಾಡ್ಕೊಂಡ್ರೆ ಕಷ್ಟ ಆಗುತ್ತೆ. ಈ ಥರ ಒಂದು ಎಕರೆ ಮಾಡಿದ್ರೆ ಆರಾಮ್ಸೆ ಒಬ್ಬನೇ ಮೇಂಟೈನ್ ಮಾಡ್ಬೋದು.
ಹೌದು, ಧನ್ಯವಾದ ತಿಳಿಸ್ತಾ ಈ video ನಿಮಗೆಲ್ಲ ಇಷ್ಟ ಆಯಿತು ಅನ್ಕೊತೀನಿ.
Thank you so much.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ರೈತರಿಗೆ ಶೇರ್ ಮಾಡಿ. ಬರೀ ಬೆಳೆ ಬೆಳೆಯೋರ್ಗಲ್ಲ, ಹಣ್ಣು ತಿನ್ನಬೇಕು, ಇದರ ಉಪಯೋಗ ತಿಳ್ಕೊಳ್ಳೋರ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.